ಪ್ರಿಯ ಓದುಗರೇ ನಮಸ್ಕಾರ. ವೀರಲೋಕ ಬುಕ್ಸ್ ಅರ್ಪಿಸುವ ಪುಸ್ತಕತೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪುಸ್ತಕತೆಯ 7ನೇ ಸಂಚಿಕೆಗೆ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಹೊಸ ಕೃತಿ ಡೆಡ್ಲೈನ್ ಕಥೆಗಳು. ಯುವ ಲೇಖಕ ಸಂಜಯ್ ಚಿತ್ರದುರ್ಗ ಬರ್ತಿರ್ತಕ್ಕಂತಹ ಹೊಸ ಪ್ರಾಯೋಗಿಕ ಕಥೆಗಳ ಸಂಕಲನ ಇದಾಗಿದ್ದು, ಈ ಕೃತಿಯ ಕುರಿತು ಮತ್ತು ಲೇಖಕನನ್ನು ಸಂದರ್ಶನ ನಡೆಸ್ಕೊಡೋದಕ್ಕೆ ನಮ್ಮ ಜೊತೆ ಇನ್ನೊಬ್ಬ ಯುವ ಲೇಖಕ ದೀಕ್ಷಿತ್ ನಾಯರ್ ಅವರಿದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇನ್ನು ಮುಂದಿನ ಕಾರ್ಯಕ್ರಮವನ್ನು ಅವ್ರು ನಡೆಸ್ಕೊಡ್ತಾರೆ.
ವೀಕ್ಷಕರೇ ನಮಸ್ಕಾರ. ಡೆಡ್ಲೈನ್ ಕತೆಗಳು, ಈ ಕತೆಗಳನ್ನು ಬರೆದಿರುವಂತಹ ಸಂಜಯ್ ಚಿತ್ರದುರ್ಗ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಮಾತಿಗೆ ಯಾವುದೇ ರೀತಿಯ ಡೆಡ್ಲೈನ್ ಇಲ್ಲ, ನಿಮ್ಮ ಕತೆಗಳಿಗಷ್ಟೇ ಡೆಡ್ಲೈನ್. ನಾವು ಆರಾಮವಾಗಿ ಮಾತನಾಡ್ತಾ ಹೋಗೋಣ. ಈ ಡೆಡ್ಲೈನ್ ಕತೆಗಳು ಹುಟ್ಟಿದ ಹೇಗೆ ಸರ್?
ಅಂದರೆ ಸರ್, ನಾವು ಇವತ್ತು ಯಾವುದೇ ಒಂದು ವಿಷಯವನ್ನು ಇಟ್ಕೊಳ್ಳಿ, ಅಂದರೆ ಒಬ್ಬ ರೈತ ಬೆಳೆ ಬೆಳೆಯೋದ್ರಿಂದ ಹಿಡಿದು ನಾವು ಒಬ್ಬ ಪತ್ರಿಕೋದ್ಯಮಿಯಾಗಿ ಒಂದು ಪತ್ರಿಕೆಗಳಿಗೆ ಒಂದು ಅಂಕಣವನ್ನು ಬರಹವನ್ನು ಕಳಿಸೋ ತನಕ, ಒಂದು IT ಕಂಪನಿಯಲ್ಲಿ ವರ್ಕ್ ಮಾಡೋ ಮ್ಯಾನೇಜರ್ ತನಕ ಎಲ್ಲರೂ ಇವತ್ತು ಒಂದು ಡೆಡ್ಲೈನ್ನ ಒಳಗೆ, ಅಂದರೆ ಇವತ್ತಿನೊಳಗೆ ಇಷ್ಟು ಗಂಟೆಯ ಒಳಗೆ ಒಂದು ವಿಷಯವನ್ನು ನಾವು ತಲುಪಿಸ್ಬೇಕು ಅನ್ನೋ ಒಂದು ಗಡಿಬಿಡಿಯಲ್ಲಿ ನಾವು ಕೆಲಸವನ್ನು ಮಾಡ್ತಿದ್ದೇವೆ. ಅಂದರೆ ಎಲ್ಲದಕ್ಕೂ ಒಂದು ಡೆಡ್ಲೈನ್ ಇದೆ. ಹಾಗೆ ಸಾಹಿತ್ಯಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕನ್ನಡದಲ್ಲಿ ಅದರಲ್ಲೂ ತುಂಬ ಸಾಹಿತ್ಯಿಕ ಸ್ಪರ್ಧೆಗಳು ಬರ್ತಾ ಇರೋದ್ರಿಂದ ಇಲ್ಲೂ ಕೂಡ ಒಂದು ಡೆಡ್ಲೈನ್ನ ಒಳಗಡೆ ಬರವಣಿಗೆಯನ್ನು ಮಾಡುವಂತಹ ಒಂದು ಬೆಳವಣಿಗೆ ಶುರು ಆಗ್ತಾ ಇದೆ. ಆ ರೀತಿಯಾಗಿ ಕಥಾ ಸ್ಪರ್ಧೆಗಳಿಗೆ ಅಂತ ಬರೆದಿರುವಂತಹ ಕತೆಗಳನ್ನು, ಅಂದರೆ ಡೆಡ್ಲೈನ್ನ ಮಿತಿಯಲ್ಲಿ ಬರೆದಿರುವಂತಹ ಕತೆಗಳನ್ನು ಈ ಸಂಕಲನದಲ್ಲಿರೋ ಎಲ್ಲ ಕತೆಗಳು ಕೂಡ ಅದೇ ರೀತಿಯ ಡೆಡ್ಲೈನಲ್ಲಿ ಬರೋದ್ರಿಂದ ಇದು ಡೆಡ್ಲೈನ್ ಕತೆಗಳಾಗಿದೆ.
ನನಗೆ ಆಶ್ಚರ್ಯ ಅನಿಸಿದ್ದು, ಹುಟ್ಟಿದ್ದು ಮತ್ತು ಬೆಳೆದದ್ದು ಚಿತ್ರದುರ್ಗ, ಓದಿದ್ದೆಲ್ಲವೂ ಮಂಗಳೂರು, ಈಗ ಉದ್ಯೋಗ ಪರ್ವ ನಿಮ್ಮದು ಶುರುವಾಗಿರೋದು ಬೆಂಗಳೂರಿನಲ್ಲಿ. ಮೂರು ಊರಿನ ಸಾಮ್ಯತೆ ಏನಾದರೂ ನಿಮ್ಮ ಕತೆಗಳಲ್ಲಿ ಕಾಣುತ್ತಾ ಅಂತ ನನಗನ್ನಿಸ್ತು. ಮೂರು ಊರುಗಳ ಸಾಮ್ಯತೆ ಇದೆ ಅಂತ. ನಿಮ್ಗೇನಾದರೂ ನಿಮ್ಮ ಊರಿನ ಜೊತೆಗಿನ ಒಡನಾಟ ಅಥವಾ ಓದಿದ ಊರಿನ ಒಡನಾಟ ಅಥವಾ ಬೆಂಗಳೂರಿನ ಹೊಸ ಬದುಕಿನ ಒಡನಾಟ ಸೇರಿ ಮೂರರ ಮಿಶ್ರಣ ಏನಾದರೂ ನಿಮ್ಮ ಕಥೆಯಲ್ಲಿ ಮೈ ತಳೆದಿದೆಯಾ ಅಂತ?
ಯೂಸ್ವಲಿ ಎಲ್ಲ ಹೊಸ ಬರಹಗಾರರು ಬರ್ದಂಗೆ, ಅಂದರೆ ಯಾವುದೇ ಒಬ್ಬ ಬರಹಗಾರ ಒಂದು ಬರಹವನ್ನು ಶುರು ಮಾಡಿದರೆ ಅವನು ಮೂಲವಾಗಿ ತಾಯಿ ಬೇರಿಗೆ ಹೋಗ್ತಾನೆ. ಅಂದರೆ ನಾವು ಎಲ್ಲಿ ಹುಟ್ಟಿದ್ವಿ, ಎಲ್ಲಿ ಜಾಸ್ತಿ ಬೆಳೆದಿದ್ವಿ, ಅಂದರೆ ನಮ್ಮ ಬಾಲ್ಯದ ನೆನಪುಗಳು ಎಲ್ಲಿರುತ್ತೋ ಅದೇ ನಮ್ಮ ಆರಂಭಿಕ ಕಥೆಗಳಲ್ಲಿ ಬರುತ್ತೆ. ನನ್ನ ಹೆಚ್ಚಿನ ಕಥೆಗಳಲ್ಲಿ ಅದೇ ರೀತಿ. ಅಂದರೆ ನನ್ನೂರು ಒಂದು ಬಯಲು ಸೀಮೆಯ ಗ್ರಾಮ, ಹಂಗಾಗಿ ಅಲ್ಲಿ ಏನಾಗುತ್ತೆ ಅಂದರೆ ವಲಸೆ ತುಂಬ ನೋಡ್ತೀವಿ ನಾವು. ಅಂದರೆ ನಗರಗಳು ಮತ್ತು ಹಳ್ಳಿಯ ನಡುವೆ, ಅಂದರೆ ಹಳ್ಳಿಯಲ್ಲಿರ್ಬೇಕಾ ನಗರದಲ್ಲಿರ್ಬೇಕಾ, ಆ ರೀತಿಯ ಒಂದು ತಿಕ್ಕಾಟಗಳನ್ನು ನೋಡ್ತೇವೆ. ಆ ರೀತಿ ಮತ್ತು ನನ್ನ ಬಾಲ್ಯವನ್ನು ಎಲ್ಲಿ ಕಳೆದಿದ್ದನೋ ಆ ಪರಿಸರವನ್ನು ನಾನು ಈ ಕಥೆಗಳಲ್ಲಿ ಓದುಗರು ನೋಡ್ಬೋದು.
ಓಕೆ, ಮತ್ತೊಂದು, ಪ್ರಾರಂಭಿಕ ಹಂತದಲ್ಲಿ ಬರೆಯೋರು ಸ್ವಲ್ಪ ಕವಿತೆ, ಪ್ರಾಸಕ್ಕೆ ಪ್ರಾಸ ಸೇರಿಸಿ ಕವಿತೆ ಬರೆಯೋದು, ಒಂದಷ್ಟು ಲೇಖನಗಳನ್ನು ಬರೆಯೋದು, ಸುಮ್ಮನೆ ಸಹಜವಾಗಿ ಸಾಹಿತ್ಯವನ್ನು ಕೈಗೆ ತಗೋತಾರೆ. ಆದರೆ ನೀವು ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಗಂಭೀರವಾಗಿ ತಗೊಂಡು ಗಂಭೀರವಾದ ಕತೆಗಳನ್ನೇ ಬರಿಬೇಕು ಅಂತ ಅನಿಸಿದ್ದು ಹೇಗೆ ಅಂತ? ಕವಿತೆಗಳಿಗೆ ದುಂಬಾಲ್ ಬಿದ್ದು ಬರೀಲಿಲ್ವಾ ನೀವು ಅಂತ?
ಅಂದರೆ ನನಗೆ ಹೆಚ್ಚಾಗಿ ಪದ್ಯಕ್ಕಿಂತ ಗದ್ಯ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಪ್ರಾರಂಭಿಕ ಓದುಗರು ನಾವು ಓದಬೇಕು ಅಂತ ಹೋದರೆ ಫಸ್ಟಿಗೆ ಎಲ್ಲರೂ ಏನು ಮಾಡ್ತಾರೆ, ಒಂದು ಕತೆಗಳನ್ನು ಪುಸ್ತಕಗಳನ್ನು ಓದ್ತಾರೆ. ಅದ್ರ ನಂತರ ಕಾದಂಬರಿಗಳಿಗೆ ಹೋಗ್ತಾರೆ, ಆಮೇಲೆ ಅಂಕಣ ಬರಹಕ್ಕೆ ಹೋಗ್ತಾರೆ. ಆದ್ರೆ ನನ್ನ ಓದು ಶುರುವಾಗಿದ್ದೆ ಹೆಂಗಂದ್ರೆ, ಫಸ್ಟ್ಗೆ ನಾನು ಅಂಕಣ ಬರಹಗಳನ್ನು ಓದಿದೆ. PUC ಬರೋ ಹೊತ್ತಿಗೆ ನಾನು ಕಾದಂಬರಿಗಳನ್ನು ಬರೆಯೋಕೆ ಶುರು ಮಾಡಿದೆ. ಡಿಗ್ರಿಯಲ್ಲಿ ಬಂದಾಗ ಕಥಾ ಸಂಕಲನಗಳನ್ನು ಓದಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ನಾನು ಇಲ್ಲಿರುವಂಥ ಎಲ್ಲ ಕಥೆಗಳು ಕೂಡ ಕಳೆದ 2 ವರ್ಷಗಳಲ್ಲಿ ಬರೆದಂತಹ ಕಥೆಗಳು. ಹಾಗಾಗಿ ಕಥನ ಪರಂಪರೆಗೆ ನಾನು ಅಂದರೆ ಕವನಗಳನ್ನು ಬರೀಲಿಲ್ಲ ಅಂತಲ್ಲ, ಕವನಗಳನ್ನು ಬರೆದೆ. ಆದರೆ ನನಗೆ ಕವನಗಳು ಅಷ್ಟಿಷ್ಟ ಆಗಲಿಲ್ಲ. ಕನ್ನಡ ತುಂಬ ಪತ್ರಿಕೆಗಳಿಗೆ ಬರಹಗಳನ್ನು ಬರೆದಿದ್ದೀನಿ, ಅಂಕಣಗಳನ್ನು ಬರೆದಿದ್ದೀನಿ. ಆದರೂ ನನಗೆ ಅದಕ್ಕೆಲ್ಲದಕ್ಕಿಂತ ಹೆಚ್ಚು ಖುಷಿ ಸಿಕ್ಕಿದ್ದು ಕಥೆಗಳನ್ನು ಬರೆದಾಗ ಹೆಚ್ಚು ಖುಷಿ ಸಿಕ್ತು. ಹಾಗಾಗಿ ಕಥನಗಳನ್ನೇ ಆಯ್ಕೆ ಮಾಡಿಕೊಂಡೆ.
ಸಂಜಯ್, ಮನೆಯಲ್ಲಿ ಸಾಹಿತ್ಯಿಕ ವಾತಾವರಣ ಹೇಗಿತ್ತು ನಿಮಗೆ?
ನನ್ನ ಮನೆಯಲ್ಲಿ ಅಂದರೆ ನನ್ನ ಮನೆಯಲ್ಲಿ ಅಪ್ಪ ಆಗಿರ್ಬೋದು, ಅಪ್ಪಗಳು ಕೆಲವರು ನಾಟಕಗಳನ್ನು ಬರೀತಿದ್ರು. ಆದರೆ ಅವರು ನಾಟಕಗಳು ಯಾವುದೂ ಪಬ್ಲಿಷ್ ಆಗಲಿಲ್ಲ. ಆದರೆ ನಮ್ಮೂರಲ್ಲಿ ಯಾವುದೇ ಒಂದು ಬಯಲಾಟ ಇರ್ಬೋದು, ಯಕ್ಷಗಾನ ಇರ್ಬೋದು, ಅದನ್ನು ಅಪ್ಪನೇ ಸಾಹಿತ್ಯವನ್ನು ಎಲ್ಲ ಬರೆದು ಅವರೇ ಎಲ್ಲ ನಾಟಕಗಳನ್ನು ತರಬೇತಿ ಮಾಡಿ ನಿರ್ದೇಶನ ಎಲ್ಲ ಮಾಡಿ ಮಾಡಿಸ್ತಿದ್ರು. ಹಾಗಾಗಿ ಅಪ್ಪನ ಗುಣ ನಮಗೆ ಬಂತು. ಮತ್ತೆ ನನ್ನ ಅಣ್ಣ ಕೂಡ ತುಂಬ ಪುಸ್ತಕಗಳನ್ನು ಓದ್ತಿದ್ದ, ಒಳ್ಳೆಯ ಬರವಣಿಗೆ ಕೂಡ ಮಾಡ್ತಿದ್ದ. ಹಾಗಾಗಿ ಅವರಿಬ್ರು ಅಂದ್ರೆ ನಮ್ಮ ಮನೆಯಲ್ಲಿ ಏನಂತಂದ್ರೆ ಅಣ್ಣ ಪುಸ್ತಕಗಳನ್ನೆಲ್ಲ ತಗೊಂಡು ಬಂದು ಗುಡ್ಡೆ ಹಾಕ್ತಿದ್ದ, ಅವನು ತಂದ ಪುಸ್ತಕಗಳನ್ನು ನಾನು ಓದ್ತಿದ್ದೆ. ಹಾಗಾಗಿ ಆ ಗುಣ ನನ್ನಲ್ಲೂ ಅಂದ್ರೆ ಓದುವ ಗುಣದಿಂದ ಬರೆಯುವ ಗುಣ ಬಂತು ಅಂತಾನೆ ಹೇಳ್ಬೋದು.
ಅಲ್ಲ, ನೀವು ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಕೂತಾಗ ನಿಮ್ಮನ್ನೊಂದು ರೀತಿ ವಿಚಿತ್ರ ಪ್ರಾಣಿ ರೀತಿ ನೋಡಿರ್ತಾರೆ ಸ್ನೇಹಿತರು, ಏನು ಯಾವಾಗಲೂ ಬರೀತಾನೆ ಇರ್ತಾನೆ, ಓದ್ತಾನೆ ಇರ್ತಾನೆ ಅಂತ.
ಹೌದೌದು.
ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ರಿ ಅದಕ್ಕೆಲ್ಲ ನೀವು?
ಅಂತಂದ್ರೆ ನಮ್ಮಲ್ಲಿ ಅಂದ್ರೆ ನಾನು ಓದಿರುವಂಥ ಎಲ್ಲ ಶಾಲೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ನಾನು SDM ಕಾಲೇಜಲ್ಲಿ ಓದ್ತಾ ಇರೋದು. SDM ಕಾಲೇಜಲ್ಲಿ ಅದೊಂದು ಸಾಹಿತ್ಯಿಕ ವಾತಾವರಣ ಇದೆ. ಅಂತಂದ್ರೆ ಪುಸ್ತಕವನ್ನು ಓದುವ ಹವ್ಯಾಸ ಆಗಿರ್ಬೋದು, ಅಲ್ಲಿನ ಸ್ನೇಹಿತರು, ನನ್ನ ಸ್ನೇಹಿತರಲ್ಲಿ ಕೂಡ ತುಂಬಾ ಜನ ಪುಸ್ತಕವನ್ನು ಓದುವ ಹವ್ಯಾಸ ಇರೋರು ಇದ್ದಾರೆ. ಹಂಗಾಗಿ ನನಗೆ ಆ ಥರ ಅಂದ್ರೆ ವಿಚಿತ್ರವಾಗಿ ನೋಡೇ ನೋಡ್ತಾರೆ. ಅಂದ್ರೆ ಎಲ್ಲರೂ ಫೋನ್ ಇಟ್ಕೊಂಡಾಗ ಇನ್ನೊಬ್ಬ ಮೊಬೈಲ್ ಇಟ್ಕೊಂಡಾಗ ಅಲ್ಲಿ ಒಂದು ವಿಚಿತ್ರವಾಗಿ ನೋಡೇ ನೋಡ್ತಾರೆ. ಅದರಿಂದ ಒಂದು ಡಿಫ್ರೆಂಟ್ ಆಗಿ ಗುರುತಿಸ್ಕೊಳ್ಳೋಕೆ ಕೂಡ ಇದು ಸಾಧ್ಯ ಆಗುತ್ತೆ. ಅಂದ್ರೆ ಇಷ್ಟು ಪುಸ್ತಕನ ಓದ್ತಿದ್ದಾನೆ ಅಂತಂದ್ರೆ ಮೊಬೈಲ್ ಇಟ್ಕೊಂಡಿರೋನ್ಗಿಂತ ಪುಸ್ತಕ ಹಿಡ್ದವನು ಡಿಫ್ರೆಂಟ್ ಆಗಿ ಕಂಡೇ ಕಾಣ್ತಾನೆ.
ಮತ್ತು ಒಂದು ನಿಮ್ಮದೇ ಆತ್ಮೀಯರಿಂದ ಕೇಳಿ ಬರ್ತಿರೋ ಮಾತು, ಸಂಜಯ್ ಚಿತ್ರದುರ್ಗನಿಗೆ ಅವನ ಕತೆಗಳಿಗೆ ಬಹುಮಾನ ಬರದೇ ಇರೋದ್ರಿಂದ, ಅಂದರೆ ಬಹುಮಾನದ ಹಂತ ತಲುಪಿ ಬಹುಮಾನ ಬರದೇ ಇರೋದ್ರಿಂದ ಹತಾಶೆ ಮತ್ತು ಒಂದಷ್ಟು ಪಬ್ಲಿಷರ್ ಮೇಲಿನ ಕೋಪದಿಂದಲೇ ಈ ಡೆಡ್ಲೈನ್ ಹುಟ್ಟಿದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಏನು ಅನ್ಸುತ್ತೆ ಅದ್ರ ಬಗ್ಗೆ ನಿಮಗೆ?
ಹತಾಶೆ ಅನ್ನೋದಕ್ಕಿಂತ ಈ ಎಲ್ಲಾ ಕತೆಗಳು ಅಂತಿಮ ಸುತ್ತಿಗೇನೋ ಆಯ್ಕೆ ಆಗ್ತಿತ್ತು, ಆದ್ರೆ ಅಂತಿಮ ಸುತ್ತಿನಿಂದ ಮುಂದಕ್ಕೆ ಹೋಗ್ತಿದ್ದಿಲ್ಲ. ಅದು ಏನಕ್ಕೆ ಅಂತ ಸ್ಪರ್ಧೆಯಲ್ಲಿ ತೀರ್ಪು ಕೊಡೋರ್ಗೆ ಗೊತ್ತು ಅಷ್ಟೇ. ಆದ್ರೆ ನನ್ನ ಪ್ರಕಾರ ಒಂದು ಕತೆ ಅಂತಿಮ ಸುತ್ತಿಗೆ ಹೋದ್ರೆ ಆ ಕತೆ ಗೆದ್ದಂಗೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಖಂಡಿತ.
ಇನ್ನೊಂದು ಪಬ್ಲಿಷಿಂಗ್ ವಿಷಯಕ್ಕೆ ಬಂದ್ರೆ, ಇದು ಪಬ್ಲಿಷಿಂಗ್ ಆಗಿದ್ದು ಕೂಡ ಒಂದು ಡೆಡ್ಲೈನ್ ನ ಮಿತಿಯನ್ನ ಇಟ್ಕೊಂಡೇ ಪಬ್ಲಿಷ್ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿರೋದ್ರಿಂದ ಕತೆಗಳಷ್ಟೇ ಅಲ್ಲ, ಪುಸ್ತಕವೂ ಕೂಡ ಡೆಡ್ಲೈನ್ ನ ಮಿತಿಯೊಳಗೆ ಬಂದಿದೆ.
ಯಾಕಂದ್ರೆ ಕಥಾನಾಯಕ ಕಥೆಯನ್ನು ಓದಬೇಕಾದ್ರೆ ಆ ಕಥಾನಾಯಕನೇ ನೀವು, ಮತ್ತೆ ಅಲ್ಲಿ ಬರುವಂಥ ಒಂದು ಸಾಹಿತ್ಯಾನಂದ ಅಂತ ಒಂದು ಪಾತ್ರ ಇದೆಯಲ್ಲ, ಅದು ನಮ್ಮಲ್ಲೇ ಇರುವಂಥ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಅಂತ ನನಗನ್ನಿಸ್ತು. ಅವರ ಮೇಲಿನ ಸಿಟ್ಟಿನಿಂದಲೇ ಈ ಡೆಡ್ಲೈನ್ ಕತೆ ಏನಾದರೂ ನೀವು ಪಬ್ಲಿಷ್ ಮಾಡಿಬಿಟ್ರಾ ಅಂತ.
ಇಲ್ಲ ಇಲ್ಲ, ಸಾಹಿತ್ಯಾನಂದ ಅನ್ನೋದು ಒಂದು ಎಲ್ಲ ಸಾಹಿತ್ಯ ಲೋಕದಲ್ಲಿರುವಂಥ ಎಲ್ಲ ಸಾಹಿತ್ಯ ದಿಗ್ಗಜರು ಒಂದು ರೆಪ್ರೆಸೆಂಟೇಷನ್ ಪಾತ್ರ ಅಷ್ಟೇ. ಇನ್ನೊಂದು ಅಲ್ಲಿ ಬರುವಂಥ ಕಥಾನಾಯಕ ಪಾತ್ರ ಕೂಡ ಅಷ್ಟೇ. ಅಂದ್ರೆ ನಮ್ಮಲ್ಲಿ ಈಗಿನ್ನೂ ಬರವಣಿಗೆಯನ್ನ ಶುರು ಮಾಡಿರುವಂತಹವರಿಗೆ ಎದುರಾಗುವ ಸಂಕಟಗಳನ್ನ ಆ ಕಥಾನಾಯಕ ಪ್ರತಿಬಿಂಬಿಸ್ತಾನಷ್ಟೇ. ಇಲ್ಲಿ ಯಾರ ರೆಪ್ರೆಸೆಂಟೇಷನ್ ಕೂಡ ಇಲ್ಲ.
ಮತ್ತು ಒಂದಷ್ಟು ಗಂಭೀರ ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ. ನಿಮ್ಮ ಕಥೆಯ ತಂತ್ರಗಾರಿಕೆ ಇರಬಹುದು, ನೀವು ಭಾಷೆಯನ್ನು ದುಡಿಸ್ಕೊಂಡಿರೋ ರೀತಿ ಇರಬಹುದು, ಒಂದು ನೆಲದ ಸೊಗಡಿದೆ ಅದರಲ್ಲಿ. ಅದು ಹೇಗೆ ಸಾಧ್ಯ ಆಯಿತು ಅಂತ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಉದ್ಭವ ಸೇತುವೆ ಇರಬಹುದು, ಅಥವಾ ಗುಲ್ಕಮ್ಮ ಅನ್ನುವಂಥ ಕಥೆ ಇದೆ, ದ್ಯಾಮಜ್ಜಿ ಪುರಾಣ ಇದೆ. ಅದು ಹೇಗೆ ಭಾಷೆ ನಿಮ್ಗೆ ಒಲ್ದಿದ್ದು ಹೇಗೆ ಅಂತ ನೆಲದ ಭಾಷೆ?
ಅಂದರೆ ಒಂದು, ನಾವು ನಮ್ಮ ಭಾಷೆಯನ್ನು ಉಪಯೋಗಿಸ್ಕೊಂಡ್ರೆ ಬೇರೆಯವ್ರಿಗಿಂತ ಡಿಫ್ರೆಂಟಾಗಿ ಗುರುಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅಂತಂದ್ರೆ ನಮ್ಮ ನೆಲದ ಭಾಷೆಯನ್ನು, ಅಂದರೆ ನಾವು ಹೇಳ್ತಿರೋದು ನಮ್ಮ ನೆಲದ ಕತೆ. ನಮ್ಮ ನೆಲದ ಕಥೆಯನ್ನು ಹೇಳ್ಬೇಕಾದ್ರೆ ನಾವು ನಮ್ಮ ನೆಲದ ಭಾಷೆಯನ್ನು ಬಳಸ್ಕೊಂಡ್ರೆ ಅದು ಇನ್ನೂ ಹೆಚ್ಚಾಗಿ ಓದುಗರಿಗೆ ಕನೆಕ್ಟ್ ಆಗುತ್ತೆ. ಆ ಓದುಗರಿಗೆ ಕನೆಕ್ಟ್ ಆಗ್ಬೇಕಂದ್ರೆ ನಾವು ನಮ್ಮ ನೆಲದ ಭಾಷೆಯನ್ನೇ ಬಳಸ್ಕೋಬೇಕಾದ ಅನಿವಾರ್ಯತೆ ಇದೆ. ಮತ್ತೊಂದು, ಅದು ಓದುಗರಿಗೆ ಇನ್ನೂ ಹೆಚ್ಚಾಗಿ ಕನೆಕ್ಟ್ ಆಗುತ್ತೆ ಕೂಡ. ಇನ್ನು ನನ್ನ ವಿಷಯಕ್ಕೆ ಬಂದಂದ್ರೆ ಇಲ್ಲಿರುವಂತಹ ಎಲ್ಲ ಕಥೆಗಳು ಕೂಡ ಒಂದು ಮೂಲ ಸಂಸ್ಕೃತಿ ಅಂತ ಏನು ಕರಿತೀವೋ ಅಂತ ಮೂಲ ಸಂಸ್ಕೃತಿಯನ್ನ ಪ್ರತಿಬಿಂಬಿಸೋ ಕಥೆಗಳು. ಹಾಗಾಗಿ ನೆಲದ ಭಾಷೆಯನ್ನು ಉಪಯೋಗಿಸ್ಕೊಳ್ಬೇಕು. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ, ನಾವು ನೆಲದ ಭಾಷೆಯನ್ನೇನೋ ಉಪಯೋಗಿಸ್ಕೋಬೋದು, ಆದರೆ ಇತ್ತೀಚೆಗೆ ಏನಾಗ್ತದೆ ಅಂದ್ರೆ ಕನ್ನಡ ಓದೋಕೆ ಕಷ್ಟಪಡ್ತಿರುವಂಥ ಓದುಗರಿದ್ದಾರೆ. ಹಾಗಾಗಿ ನಾವು ಎಲ್ಲೆಲ್ಲಿ ನೆಲದ ಭಾಷೆಯನ್ನು ಉಪಯೋಗಿಸ್ಕೋಬೇಕು, ಎಲ್ಲೆಲ್ಲಿ ನಾವು ಮಾಮೂಲಿ ಪಠ್ಯಪುಸ್ತಕದ ಕನ್ನಡ ಭಾಷೆ ಅಂತ ಏನು ಕರಿತೀವಿ ಅದನ್ನು ಉಪಯೋಗಿಸ್ಕೋಬೇಕು ಅನ್ನೋದನ್ನ ಲೇಖಕ ನಿರ್ಧಾರ ಮಾಡಬೇಕಾದ ಅನಿವಾರ್ಯತೆ ಕೂಡ ಇವತ್ತಿಗಿದೆ.
ಖಂಡಿತ, ಯಾಕಂದ್ರೆ ನಿಮ್ಮ ದ್ಯಾಮಜ್ಜಿ ಪುರಾಣ ಮತ್ತು ಗುಲ್ಕಮ್ಮ ಕಥೆಗಳನ್ನ ಓದಿದಾಗ ಅಲ್ಲಿ ನೆಲದ ಭಾಷೆ ಇದೆ. ಅದೇ ಸ್ತ್ರೀ ಕಹಾನಿಯನ್ನೋ ಅಥವಾ ಕಥಾನಾಯಕ ಅಥವಾ ನೀವು ಬರೆದಂತಹ ಮಳೆ ನಿಂತು ಹೋದ ಮೇಲೆ ಆ ಕಥೆಗಳನ್ನ ನೋಡಿದ್ರೆ ಪಠ್ಯ ಭಾಷೆ ಅಂದರೆ ಎಲ್ಲರಿಗೂ ಸುಲಭವಾಗಿ ಅರ್ಥವಾಗುವಂತಹ ಭಾಷೆ ಇದೆ. ಬಹಳ ಸೀರಿಯಸ್ ಆಗಿರೋ ಪ್ರಶ್ನೆ ಏನಪ್ಪ ಅಂದರೆ, ಓದುಗರು ನಿಮ್ಮ ಕಥೆಗಳನ್ನು ಹೇಗೆ ಸ್ವೀಕಾರ ಮಾಡಿದ್ದಾರೆ ಅಂತ. ಈಗಾಗಲೇ ಈ ಪುಸ್ತಕ ಪ್ರಕಟ ಆಗಿ 15-20 ದಿನಗಳಾಗಿದೆ.
ಹೌದು,
ಹೇಗೆ ಬರ್ತಾ ಇದೆ ಒಪಿನಿಯನ್? ನಿಮ್ಮನ್ನು ಒಪ್ಕೊಂಡ್ರೆ ಅವರು ಕತೆಗಾರರಾಗಿ? ಯಾಕಂದ್ರೆ ಈಗಷ್ಟೇ ಹೆಜ್ಜೆ ಇಟ್ಟಿದ್ದೀರಿ, ಓದುಗರು ಸ್ವಲ್ಪ ತೀಕ್ಷ್ಣವಾಗಿರ್ತಾರೆ, ಇಲ್ಲ ಸಲ್ಲದನ್ನು ಕಾಮೆಂಟ್ ಹಾಕ್ತಿರ್ತಾರೆ, ಕಾಮೆಂಟ್ ಶೂರರ ಮಧ್ಯೆ ನಾವು ಇದೀವಿ ಸದ್ಯ. ಈಗ ಹೇಗೆ ಕತೆಗಳ ಬಗ್ಗೆ ಯಾವ್ಯಾವ ರೀತಿ ಒಪಿನಿಯನ್ ಬರ್ತಾ ಇದೆ?
ಮೊದಲನೇದಾಗಿ ಇಲ್ಲಿರುವಂತಹ ಎಲ್ಲಾ ಕಥೆಗಳನ್ನ ಕೂಡ ಕಥಾ ಸ್ಪರ್ಧೆಗಳಿಗೆ ಬರೆದಿದ್ದು. ಆ ಕಥೆಯ ಸ್ಪರ್ಧೆಗಳಲ್ಲಿ ಏನಂದ್ರೆ ವಿಮರ್ಶಕರಿಂದ ಒಂದು ಎಲ್ಲಾ ಕಥೆಗಳು, ಅಂದ್ರೆ ಬಹುಮಾನ ಬಂದಿರೋ ಕಥೆಗಳಾಗಿರ್ಬೋದು, ಅಂತಿಮ ಸುತ್ತಿಗೆ ಹೋಗಿರುವಂತಹ ಕಥೆಗಳಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಒಳ್ಳೆ ಒಪಿನಿಯನ್ನೇ ಬಂದಿತ್ತು. ಹಾಗೆ ಈಗ ಪುಸ್ತಕ ಬಿಡುಗಡೆ ಆಗೋದಕ್ಕೂ ಮುಂಚೆ ಆಗಿರ್ಬೋದು, ಅದಕ್ಕೂ ಮುಂಚೆ ಕೆಲವರಿಗೆ ಅಭಿಪ್ರಾಯ ಕಳಿಸಿದಾಗ ಕೂಡ ಇವುಗಳು ಒಂದು ಪ್ರಕಟ ಮಾಡಲಿಕ್ಕೆ ಅರ್ಹ ಅನ್ನೋ ಒಂದು ಒಪಿನಿಯನ್ ಕೂಡ ಬಂದಿತ್ತು. ಈಗ ಪುಸ್ತಕ ಬಿಡುಗಡೆ ಆದ್ಮೇಲೂ ಕೂಡ ನಾವು ರಿವ್ಯೂಗಳನ್ನ ನೋಡ್ತಾ ಹೋದ್ರೆ ರಿವ್ಯೂಗಳಲ್ಲಿ ಕೂಡ ಒಂದು ಒಳ್ಳೆಯ ರೆಸ್ಪಾನ್ಸ್ ಇದೆ. ಅಂದ್ರೆ ಆ ಕಥೆಗಳು ಓದುಗರಿಗೆ, ಅಂದ್ರೆ ಬರೀ ತೀರ್ಪುಗಾರರಿಗೆ ಅಷ್ಟೇ ಅಲ್ಲ, ಓದುಗರಿಗೂ ಕೂಡ ಇಲ್ಲಿನ ಕಥೆಗಳು ಇಷ್ಟ ಆಗ್ತಾ ಇದ್ದಾವೆ.
ಈಗ ನನಗೆ ಯಾವಾಗಲೂ ಒಂದು ಕಾಡೋದು, ಓದುಗರಿಗೆ ನೂರಾರು ಆಯ್ಕೆ ಇರುತ್ತೆ, ಸಾವಿರಾರು ಲೇಖಕರ ಆಯ್ಕೆ ಇರುತ್ತೆ, ಯಾರನ್ನು ಬೇಕಾದರೂ ಓದ್ಬೋದು. ಈಗ ಯಾವಾಗಲೂ ಒಂದು ಮಾತುಗಳನ್ನ ಕೇಳ್ತಾನೆ ಇರ್ತೀವಿ, ಓದುಗರಂದ್ರೆ ಭೈರಪ್ಪ, ರವಿ ಬೆಳಗೆರೆ, ಕಾರಂತ, ತೇಜಸ್ವಿ ಇಷ್ಟರೊಳಗೆ ಉಳ್ಕೊಂಡಿದ್ದಾರೆ. ಆದರೆ ಓದುಗ ಸಂಜಯ್ ಚಿತ್ರದುರ್ಗನನ್ನು ಆಯ್ಕೆ ಮಾಡ್ಕೋಬೇಕು ಈ ವರ್ಷ ತನ್ನ ಓದಿಗೆ. ಇನ್ನೂ ಕೆಲವು ಒಬ್ಬರು ಓದುಗರು ಹೇಗಿರ್ತಾರೆ ಅಂದರೆ, ಆ ವರ್ಷ ಇಂಥದ್ದೇ ಲೇಖಕರ ಮತ್ತು ಇಂತಿಷ್ಟೇ ಹಣದಲ್ಲಿ ಪುಸ್ತಕ ತಗೋಬೇಕು ಅಂತ. ಕೆಲವೊಬ್ರು ಹೇಗೆ ಅಂದರೆ, ಈ ವರ್ಷ 2000 ಬಜೆಟ್ನಲ್ಲಿ ಪುಸ್ತಕ ತಗೋಬೇಕು ಅಂದರೆ ಅಷ್ಟರಲ್ಲೇ ತಗೋಬೇಕು. ಆದರೆ ಈ ವರ್ಷ ಡೆಡ್ಲೈನ್ ಕತೆಗಳನ್ನ ಓದಬೇಕು ಅವರು. ಹೇಗೆ ಸಂಜಯ್ ಚಿತ್ರದುರ್ಗನನ್ನು ಆಯ್ಕೆ ಮಾಡ್ಕೋಬೇಕು ಅಂದರೆ ನಿಮ್ಮಲ್ಲಿರೋ ಒಂದು ಪ್ಲಸ್ ಪಾಯಿಂಟ್ ಏನು ಅಂತ?
ಮೊದಲನೇದಾಗಿ ನಮ್ಮ ಕನ್ನಡ ಓದುಗರ ಒಂದು ಮೈಂಡ್ ಸೆಟ್ ಹೇಗಿದೆ ಅಂತಂದ್ರೆ, ಅವರಿನ್ನು ಕುವೆಂಪು, ಭೈರಪ್ಪ, ತೇಜಸ್ವಿ ಅವರ ಪುಸ್ತಕಗಳನ್ನ ಓದ್ತಿದ್ದಾರೆ. ಓದಬಾರ್ದು ಅಂತಲ್ಲ, ಆದ್ರೆ ಹೊಸ ತಲೆಮಾರಿನ ಲೇಖಕರನ್ನ ಏನಕ್ಕೆ ಕಡಿಮೆ ಓದ್ತಾ ಇದ್ದಾರೆ ಅಂತ ನೋಡ್ತಾ ಹೋದ್ರೆ ಅವರಿಗೆ ಹೊಸ ತಲೆಮಾರಿನ ಲೇಖಕರ ಮೇಲೆ ಸ್ವಲ್ಪ ನಂಬಿಕೆ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ಬರೆತಿರುವಂತಹ ಕಂಟೆಂಟ್ಗಳು ಜನಕ್ಕೆ, ಅಂದ್ರೆ ಈಗ ನಾವು ಅವರು 10 ಪುಸ್ತಕಗಳನ್ನ ಓದಿದ್ರೆ 10 ಪುಸ್ತಕದಲ್ಲಿ 1-2 ಪುಸ್ತಕಗಳು ಮಾತ್ರ ಅವ್ರಿಗೆ ಇಷ್ಟ ಆಗ್ತದೆ, ಉಳಿದ 8 ಪುಸ್ತಕಗಳು ಅಲ್ಲಿ ಇಷ್ಟ ಆಗ್ತಾ ಇಲ್ಲ. ಹಾಗಾಗಿ ಯಾಕಂದ್ರೆ ಅಲ್ಲಿನ ಕಂಟೆಂಟ್ನ ಗುಣಮಟ್ಟದಿಂದ ಇಷ್ಟ ಆಗ್ತಾ ಇಲ್ಲ. ಆದ್ರೆ ಇಲ್ಲಿರುವಂತಹ ಕತೆಗಳನ್ನ ಯಾರು ಬೇಕಾದ್ರೂ ಓದ್ಬೋದು. ಯಾಕಂದ್ರೆ ಇಲ್ಲಿರುವಂತಹ ಕತೆಗಳು ಈಗಾಗಲೇ ತೀರ್ಪುಗಾರರ ಮೆಚ್ಚುಗೆ ಪಡೆದಿರುವಂತಹ ಕತೆಗಳು, ಮತ್ತೆ ಓದುಗರಿಂದ ಕೂಡ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇನ್ನೊಂದು ಬೆಲೆಯ ವಿಷಯಕ್ಕೆ ಬಂದರೂ ಕೂಡ ನಿಮ್ಗೆ ಮೋಸ ಇಲ್ಲ. 120 ಪೇಜಿನ ಪುಸ್ತಕವನ್ನ ಕೇವಲ 150 ರೂಪಾಯಿ ಕೊಡ್ತಾ ಇರೋದು. ಮತ್ತೆ ಇದರಲ್ಲಿ ನಿಮ್ಗೆ 9 ಕತೆಗಳಿದಾವೆ. ನೀವು 150 ರೂಪಾಯಿಗೆ 9 ಕತೆಗಳನ್ನ ಈ ಪುಸ್ತಕದಲ್ಲಿ ಓದ್ಬೋದು. ಇನ್ನೊಂದು ಆಯ್ಕೆ ಓದುಗರಿಗಿದೆ, ಅದೇನಂದ್ರೆ ಒಂದೇ ಪುಸ್ತಕಕ್ಕೆ 2 ಮುಖಪುಟಗಳಿದಾವೆ. ನಿಮಗೆ ಬೇಕಾದ ಪುಸ್ತಕವನ್ನ ಅಂದ್ರೆ ಮುಖಪುಟವನ್ನ ಓದುಗ ಆಯ್ಕೆ ಮಾಡಿಕೊಳ್ಳುವಂತ ಸ್ವಾತಂತ್ರ್ಯ ಕೂಡ ಇಲ್ಲಿದೆ. ಹಾಗಾಗಿ ನೀವು ಕೊಟ್ಟ ದುಡ್ಡಿಗಂತೂ ಇಲ್ಲಿ ಮೋಸ ಇಲ್ಲ.
ಸಂಜಯ್ ಚಿತ್ರದುರ್ಗ ಹೇಳಿದ ಹಾಗೆ ಡೆಡ್ಲೈನ್ ಕತೆಗಳಿಗೆ ಎರಡು ವಿಭಿನ್ನ ರೀತಿಯ ಮುಖಪುಟಗಳನ್ನು ಕಿರಣ್ ಮಾಡಾಳು ಮತ್ತು ಇನ್ನೊಬ್ಬ ನಿಮ್ಮ ಸ್ನೇಹಿತ ವಿನ್ಯಾಸ್ ಅಂತ ಇಬ್ಬರು, ಇದು ಒಂದು ರೀತಿಯ ಹೊಸ ಪ್ರಯೋಗ.
ವಿನ್ಯಾಸ
ತಮಗೆ ಬೇಕಾದ ಮುಖಪುಟವನ್ನ ಓದುಗರು ಆಯ್ಕೆ ಮಾಡ್ಕೊಳ್ಬಹುದು ಅಂತ.
ಆಯ್ಕೆ ಮಾಡ್ಕೊಳ್ಳೋದು.
ಮತ್ತೊಂದು, ಡೆಡ್ಲೈನ್ ಕತೆಗಳಲ್ಲಿರುವಂತಹ ಎಲ್ಲ 9 ಕತೆಗಳು ಕೂಡ ಒಂದೊಂದು ಬಹುಮಾನವನ್ನ ಅಥವಾ ಅಂತಿಮ ಸುತ್ತಿಗೆ ಹೋಗಿರುವಂತಹ ಕತೆಗಳು. ಟೋಟೋ ಅವಾರ್ಡ್ನಲ್ಲಿ ಅಂತಿಮ ಸುತ್ತಿಗೆ ಹೋಗಿದೆ, ಮತ್ತೊಂದು ಪ್ರಹ್ಲಾದ ಅಗಸನಕಟ್ಟೆ ಪ್ರಶಸ್ತಿ ಬಂದಿದೆ. ಸ್ಪರ್ಧೆ ಅಂದ್ರೆ ಒಂದಷ್ಟು ಜನಕ್ಕೆ ಅಲರ್ಜಿ. ಅದರಲ್ಲಿ ಯಾರಿಗೆ ಅಲರ್ಜಿ ಅಂದ್ರೆ ಯಾರಿಗೆ ಬಹುಮಾನ ಬರಲ್ವೋ, ಯಾರು ಬಹುಮಾನ ವಂಚಿತರಾಗಿರ್ತಾರೋ ಅವರಂತೂ ಸ್ಪರ್ಧೆಯನ್ನ ಟೀಕೆ ಮಾಡೋದು, ಮತ್ತೆ ಸ್ಪರ್ಧೆಯ ಆಯೋಜಕರನ್ನ ಟೀಕೆ ಮಾಡೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇತ್ತೀಚೆಗಿನ ಸಾಹಿತ್ಯ ಲೋಕದ ಕತೆ ಸ್ಪರ್ಧೆ, ಈ ಕವಿತೆಗಳ ಸ್ಪರ್ಧೆಯನ್ನ ನೋಡಿದಾಗ ಏನ್ ಅನ್ಸುತ್ತೆ? ಯಾಕಂದ್ರೆ ನೀವೆಲ್ಲ ಬಹು ಮುಖ್ಯವಾಗಿ ಹೇಳೋದಾದ್ರೆ ಎಲ್ಲ ಏನಿದೆ ಈ ಪ್ರಶಸ್ತಿಗಳಿಂದ ವಂಚಿತರಾಗಿರೋದಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಏನ್ ಅನ್ಸುತ್ತೆ?
ಹೌದು.
ಇನ್ನು ಸ್ಪರ್ಧೆಗೆ ಬರೀತೀರಾ?
ಈಗ ನಾವು ಕನ್ನಡದಲ್ಲಿ ಇತ್ತೀಚಿನ ಸ್ಪರ್ಧೆಗಳನ್ನ ನೋಡ್ತಾ ಹೋದ್ರೆ ಒಂದೊಂದು ಸ್ಪರ್ಧೆಗೆ 500 ಜನ 1000 ಜನ ಕತೆಗಳನ್ನ ಕಳಿಸ್ತಾ ಇದ್ದಾರೆ. ಆದ್ರೆ 500 ಜನಕ್ಕೂ ಪ್ರಶಸ್ತಿಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಹೆಚ್ಚಿಗೆ ಅಂತಂದ್ರು ಈಗ ನಾವು ಟಾಪ್ 10 ಟಾಪ್ 15 ತನಕ ನೋಡ್ಬೋದು. ಉಳಿದವ್ರಿಗೆ ನಿರಾಸೆ ಆಗೋದು ಖಂಡಿತ. ಅದರಲ್ಲೂ ಟಾಪ್ 15 ಬಂದವ್ರಿಗೆ ಟಾಪ್ 1 2 ಮತ್ತೆ ಆದಾಗ ಆ ಉಳಿದ 13 ಜನಕ್ಕೂ ನಿರಾಸೆ ಆಗುತ್ತೆ. ಟಾಪ್ 1 ಬಂದಿದ್ರೆ ಟಾಪ್ 2 ಬಂದವ್ರಿಗೆ ಟಾಪ್ 1 ನನ್ಗೆ ಏನಕ್ಕೆ ಬರಲಿಲ್ಲ ಅಂತನೂ ನಿರಾಸೆ ಆಗ್ಬೋದು. ಆದ್ರೆ ಈ ಸಲ ಈ ಒಂದು ಕಥಾ ಸ್ಪರ್ಧೆಯಲ್ಲಿ ಟಾಪ್ 1 ಬಂದವನು ಮತ್ತೊಂದು ಕಥಾ ಸ್ಪರ್ಧೆಯಲ್ಲಿ ಅವನಿಗೆ ಪ್ರಶಸ್ತಿ ಬರ್ದೇನೂ ಇರ್ಬೋದು. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಕಥಾ ಸ್ಪರ್ಧೆಯ ಮೇಲೆ ಡಿಪೆಂಡ್ ಆಗುತ್ತೆ, ಅಲ್ಲಿನ ಆಯೋಜಕರು, ಅಲ್ಲಿನ ಅಂದ್ರೆ ತೀರ್ಪುಗಾರರು ಯಾರು ಇರ್ತಾರೋ ಅವ್ರ ಬಗ್ಗೆ. ಮತ್ತೆ ನಮಗೆ ಕತೆ ಅಂದ್ರೆ ನಾವು ಬರ್ದಿದ್ದ ಕತೆಗಳೆಲ್ಲ ನಮ್ಗೆ ಇಷ್ಟ ಆಗುತ್ತೆ, ಆದ್ರೆ ಅದು ತೀರ್ಪುಗಾರರಿಗೆ ಇಷ್ಟ ಆಗ್ಬೇಕು ಅಂತ ಏನಿಲ್ಲ.
ಹೌದು,
ಒಂದು ಈ ತೀರ್ಪುಗಾರರಿಗೆ ಇಷ್ಟ ಆಗಿರೋ ಕತೆ ಮತ್ತೊಂದು ತೀರ್ಪುಗಾರರಿಗೆ ಇಷ್ಟ ಆಗ್ಬೇಕು ಅಂತಿಲ್ಲ. ಹೀಗಾಗಿ ಕತೆಗಳಿಗೆ ಅಂದ್ರೆ ನನ್ನ ಕತೆಗೆ ಏನು ಸ್ಪರ್ಧೆಯಲ್ಲಿ ಬಹುಮಾನ ಬಂದಿಲ್ಲ ಅಂದ್ರೆ ಆ ಕತೆ ಚೆನ್ನಾಗಿಲ್ಲ ಅಂತ ಏನು ಅಭಿಪ್ರಾಯ ಅಲ್ಲ. ಆ ಕತೆ ಚೆನ್ನಾಗಿರ್ಬೋದು, ಆದ್ರೆ ಆ ತೀರ್ಪುಗಾರರಿಗೆ ಆ ಕತೆ ಇಷ್ಟ ಇಲ್ಲದೆ ಇರ್ಬೋದು.
ಅಲ್ಲ, ತೀರ್ಪು ಕೂಡ ಮಾನದಂಡ ಆಗತ್ತಲ್ವಾ ಕೆಲವೊಮ್ಮೆ?
ತೀರ್ಪು ಮಾನದಂಡ ಆಗತ್ತೆ, ಆದ್ರೆ ಆ ತೀರ್ಪುಗಾರನ ಮೈಂಡ್ ಸೆಟ್ ಮೇಲೂ ಆಗುತ್ತೆ. ಅಂದ್ರೆ ಈ ಒಬ್ಬ ತೀರ್ಪುಗಾರರಿಗೆ ಇಷ್ಟ ಇಲ್ಲದ ಕತೆ ಹ್ಮ್ ಹ್ಮ್
ಹೌದು. ಅಲ್ಲ, ನೀವು ಹೇಳಿದ್ದು ಮಧ್ಯೆ ಸ್ವಲ್ಪ ಬಾಯಿ ಹಾಕ್ತೇನೆ.
ನೀವು ಹೇಳಿದ್ ಕರೆಕ್ಟ್. ಕೆಲವೊಬ್ರು ಏನಪ್ಪ ಅಂದರೆ 1970 ಮತ್ತು 60ರ ದಶಕದಲ್ಲಿನ ತಂತ್ರಗಾರಿಕೆ ಮತ್ತು ಅದೇ ಭಾಷೆಯ ಮೈಂಡ್ ಸೆಟ್ನಲ್ಲೇ ಇರ್ತಾರೆ. ಕೆಲವೊಬ್ರು ಹೊಸ ಕತೆಗಾರರ ಭಾಷೆ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ, ಅಂದರೆ ಸಿನಿಮ್ಯಾಟಿಕ್ ಲ್ಯಾಂಗ್ವೇಜಲ್ಲಿ ಬರೆಯೋದು, ಇನ್ನು ಕೆಲವೊಮ್ಮೆ ಪ್ರೇಮ ಕಾಮವನ್ನು ಬೆರೆಸಿ ಬರೆಯುವಂತಹ ಲ್ಯಾಂಗ್ವೇಜ್, ಅಂದರೆ ನಾವೇನಂತೀವಲ್ಲ ಕಂಗ್ಲೀಷ್ ಭಾಷೆ.
ಕಂಗ್ಲೀಷ್.
ಬಟ್ ಕೆಲವೊಬ್ಬರೆಲ್ಲ ಅದೇ ಭೈರಪ್ಪ ಅಥವಾ ತೇಜಸ್ವಿ ಭಾಷೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಅಂದರೆ SSLC ಮತ್ತು PU ಹಂತವನ್ನು ದಾಟಿ ಬಂದಿರೋರಿಗೆ ಸಾಮಾನ್ಯವಾಗಿ ಅರ್ಥ ಆಗುವಂತಹ ಏನಂತೀವಲ್ಲ ಈಗ ಫೇಸ್ಬುಕ್ ಬರಹದ ಭಾಷೆ ಅಂತ ಏನಿದೆ ಅದು ಕನೆಕ್ಟ್ ಆಗುತ್ತೆ ಅಂತ. ಸೊ ನೀವು ಹೇಳಿದ ಹಾಗೆ ಸ್ವಲ್ಪ ತೀರ್ಪುಗಾರರು ಬದಲಾಗಬೇಕು, ಹೊಸತನಕ್ಕೆ ಹೊಂದ್ಕೋಬೇಕು ಅನ್ನೋದು ನಿಮ್ಮ ಮಾತಿನಲ್ಲಿ ನನಗೆ ಸ್ಪಷ್ಟತೆ ಕಾಣ್ತು.
ಹೌದು.
ಮತ್ತೊಂದು ನನಗನ್ಸಿದ್ದು, ನಿಮ್ಮ ಕತೆಗಳ ಓಘ ಮತ್ತು ನಿಮ್ಮ ಕತೆಯ ತಂತ್ರಗಾರಿಕೆಯನ್ನು ನೋಡಿದಾಗ ನಿಮ್ಮಿಂದ ಇನ್ನಷ್ಟು ಗಂಭೀರ ಕತೆಗಳನ್ನು ನಿರೀಕ್ಷೆ ಮಾಡಬಹುದು, ಒಂದು ಕಥಾ ಪರಂಪರೆಗೆ ಒಂದು ಒಳ್ಳೆಯ ಭವಿಷ್ಯ ಇದೆ ಸಂಜಯ್ ಚಿತ್ರದುರ್ಗ ಅವರಿಂದ ಅಂತ ನನಗನ್ನಿಸ್ತು. ಸದ್ಯಕ್ಕೆ ನಿಮ್ಮ ಮನಸ್ಸಿನಲ್ಲಿ ಯಾವ ಕತೆ ಓಡ್ತಾ ಇದೆ, ಯಾವ ಕತೆ ರೂಪು ಪಡ್ಕೋತಾ ಇದೆ?
ಅಂದ್ರೆ ಈಗ ಇತ್ತೀಚೆಗೆ ಏನಂದ್ರೆ ಬರಹಗಾರರಿಗೆ ಒಂದು, ಅಂದ್ರೆ ಬರಹಗಾರರು ಅಂದ್ರೆ ನಾವು ಪ್ರಿಂಟ್ ಮಾಡೋರಲ್ಲ, ಅಂದ್ರೆ ಕೆಲವು ಏನಾಗುತ್ತೆ ಅಂದ್ರೆ ಬರವಣಿಗೆ ಅನ್ನೋದು ಪ್ರಿಂಟ್ ಮಾಡ್ದಂಗೆ, ಅಂದ್ರೆ ಬರೀತಾನೇ ಹೋಗೋದಲ್ಲ, ಒಂದು ಯಾವ್ದಾದ್ರು ಒಂದು ಹೊಸ ಕತೆ ಹುಟ್ಟಿದ್ರೆ ಅದು ನಮ್ಮನ್ನ ಕಾಡಿದ್ರೆ ಬರೋದ್ರೆ ಆ ಕತೆಗೆ ಒಂದು ತೂಕ ಇರುತ್ತೆ. ಇಲ್ಲ ಅಂತಂದ್ರೆ ನಾವೇನೋ ಒಂದು ಬರಿತೀವಿ, ಬರ್ದದ್ದನ್ನೆಲ್ಲ ಪ್ರಿಂಟ್ ಮಾಡಿದ್ರೆ ಅದು ಓದುಗರಿಗೆ ಒಂದು ಅಂದ್ರೆ ಆ ಸಾಹಿತ್ಯ ಮೇಲಿನ ನಂಬಿಕೆನೇ ಕಳೆದೋಗುವಂತ ಚಾನ್ಸಸ್ ಕೂಡ ಇರುತ್ತೆ.
ಹೌದು ಹೌದು ಹೌದು. ಅಂದರೆ ನಿರಂತರತೆ ಮುಖ್ಯ ಅಂತ.
ಹೌದು, ನಿರಂತರತೆ ಮುಖ್ಯ. ಮತ್ತೆ ನಿರಂತರತೆಯ ಜೊತೆಗೆ ಆ ಸಾಹಿತಿಗೆ ಆ ಕತೆ ಹುಟ್ಟಬೇಕು. ಅಂದ್ರೆ ಇದನ್ನ ನಾನು ಪಬ್ಲಿಷ್ ಮಾಡ್ಬೋದು ಅನ್ಸಿದ್ರೆ ಮಾತ್ರ ಪಬ್ಲಿಷ್ ಮಾಡ್ಬೇಕು.
ಹೌದು.
ಬರ್ದದ್ದನ್ನೆಲ್ಲ ಪಬ್ಲಿಷ್ ಮಾಡಿದ್ರೆ ಸಾಹಿತ್ಯ ಮೇಲೆ ಓದುಗ ನಂಬಿಕೆ ಕಳ್ಕೊಳ್ತಾನೆ.
ಅಲ್ಲ, ಕೆಲವೊಮ್ಮೆ ಒಬ್ಬ ಅತ್ಯದ್ಭುತ ನಟನ 100 ಸಿನಿಮಾಗಳು ಗೆಲ್ಲೋದಿಲ್ಲ, ಅದೇ ರೀತಿ ಒಬ್ಬ ಅತ್ಯದ್ಭುತ ಸಾಹಿತಿಯ 100 ಪುಸ್ತಕವೂ ಗೆಲ್ಲೋದಿಲ್ಲ.
ಹೌದು,
ಕೆಲವೊಮ್ಮೆ ನನಗೆ ಯಾವಾಗಲೂ ಒಂದು ಮಾತು ಕಾಡ್ತಾ ಇರುತ್ತೆ, ಕೆಲವೊಂದು ಬರಹವನ್ನು ಕಾಲದ ಹೊಳೆಯಲ್ಲಿ ಬಿಟ್ಟುಬಿಡ್ಬೇಕಂತ, ಯಾವತ್ತೋ ಒಂದಿನ ಬದುಕೊಳ್ಳುತ್ತೆ ಅಂತ.
ಬದುಕೊಳ್ಳುತ್ತೆ.
ಬಹುಶಃ ಇಲ್ಲೊಂದು ಎರಡು ಸೋತ ಕತೆಗಳಿದ್ರೆ ಅದೇನಾದರೂ ಕಾಲದ ಹೊಳೆಯಲ್ಲಿ ಬದುಕೊಳ್ಳುತ್ತಾ ಮತ್ತೆ?
ಬದುಕೊಳ್ಳುವಂತ ಚಾನ್ಸಸ್ ಕೂಡ ಇದೆ, ಬದುಕೊಳ್ಳದೆ ಇರೋ ಚಾನ್ಸಸ್ ಕೂಡ ಇದೆ.
ಓಕೆ, ಇರುತ್ತೆ. ಕೆಲವೊಂದು ಕಾಲದಲ್ಲಿ ಅತ್ಯದ್ಭುತ ಅನಿಸಿಕೊಂಡಂತಹ ಕತೆಗಳಿಗೆ ಇವತ್ತು ಓದುಗರೇ ಇಲ್ಲ, ಅದು ಅಜ್ಞಾತವಾಗಿರುತ್ತೆ.
ಹೌದು, ಓದುಗರಿಲ್ಲ
ಕೆಲವೊಂದು ಕತೆಗಳು ತುಂಬ ಸಪ್ಪೆ ಸಪ್ಪೆ ಅನಿಸಿ ಅಥವಾ ಅದಕ್ಕೆ ಓದುಗರೇ ಇಲ್ಲದೆ ಮತ್ತೊಮ್ಮೆ ಯಾವತ್ತೋ ಬದುಕಿಕೊಳ್ಳುವ ರೀತಿ ಇರುತ್ತೆ ಅದು.
ಇರುತ್ತೆ.
ಯಾಕಂದರೆ 50 ವರ್ಷಗಳ ಹಿಂದೆ ಪ್ರಕಟ ಆಗುವಂತಹ ಪುಸ್ತಕ ಮತ್ತೆ ಅದು ರೀಪ್ರಿಂಟೇ ಆಗೋದಿಲ್ಲ. ಬಟ್ ಇನ್ಯಾವತ್ತೋ 50 ವರ್ಷಗಳ ನಂತರ ಅದಕ್ಕೆ ಮತ್ತೆ ಮರುಜನ್ಮ ಬರುತ್ತೆ. ಯಾಕಂದ್ರೆ ನಾವು ಕರ್ವಾಲು ಅಥವಾ ಬೇರೆ ಬೇರೆ ಪುಸ್ತಕಗಳನ್ನು ನೋಡಿದ್ರೆ ಪ್ರತಿ ವರ್ಷವೂ ಕೂಡ ಒಂದೊಂದು ಮರುಮುದ್ರಣ ಕಾಣ್ತಾ ಇರುತ್ತೆ.
ಪ್ರಣ
70ಕ್ಕಿಂತ ಹೆಚ್ಚು ಮರುಮುದ್ರಣವನ್ನು ಕರ್ವಾಲು ಪುಸ್ತಕ ಕಂಡಿದೆ. ಇತ್ತೀಚಿನ ಯುವ ಬರಹಗಾರರಲ್ಲೂ ಕೂಡ ಅತಿ ಹೆಚ್ಚು ಮರುಮುದ್ರಣಗಳನ್ನು ಕಾಣ್ತಾ ಇದ್ದೀವಿ. ಬಹುಶಃ ನಾನು ಮತ್ತೊಂದು ಪ್ರಶ್ನೆ ಕೇಳ್ತೀನಿ ಸಂಜಯ್ ಅವರಲ್ಲಿ, ಇದರಿಂದ ಹೊಸ ಓದುಗರಿಗೆ ಮತ್ತು ಹೊಸ ಬರಹಗಾರರಿಗೆ ಏನಾದರೂ ಒಂದಷ್ಟು ಟಿಪ್ಸ್ ಸಿಗಬಹುದೇನೋ? ನಾನು ಹೇಳಿದೆ, ಇವತ್ತು ಫೇಸ್ಬುಕ್ ಮತ್ತು ಸಾಮಾಜಿಕ ಜಾಲತಾಣದ ಬದುಕಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಕೆಲವೊಮ್ಮೆ ಬರಹಕ್ಕಿಂತಲೂ ಕೂಡ ನಾವು ಬಳಸುವಂತಹ ಟೆಕ್ನಿಕ್ಗಳು, ಅಂದ್ರೆ ಏನು ಮಾರ್ಕೆಟಿಂಗ್ ಅಂತ ಕರಿತೀವಲ್ಲ, ಇನ್ನು ಸ್ವಲ್ಪ ಇದಾಗಿ ಹೇಳೋದಾದ್ರೆ ಗಿಮಿಕ್ಗಳಂತ ಏನು ಕರಿತೀವಲ್ಲ, ಆ ಗಿಮಿಕ್ಗಳು ಹೇಗೆ ಬಳಸ್ತಾ ಇದ್ದೀರಿ ನೀವು ಅಂತ.
ಗಿಮಿಕ್ಗಳು
ಇಲ್ಲಿ ಬರಹ ಮುಖ್ಯ ಆಗುತ್ತಾ, ಗಿಮಿಕ್ ಮುಖ್ಯ ಆಗುತ್ತಾ ಸದ್ಯದ ಸಾಹಿತ್ಯ ಲೋಕದಲ್ಲಿ ಅನ್ನೋದನ್ನ?
ನಮ್ಮ ಸಾಹಿತ್ಯ ಲೋಕದಲ್ಲಿ ಒಂದು ತೊಂದರೆ ಏನಂತಂದ್ರೆ, ಒಬ್ಬ ಪುಸ್ತಕದ ಲೇಖಕ ಆದ್ರೆ ಅವನಿಗೆ ಬರವಣಿಗೆ ಅಷ್ಟೇ ನೋಡ್ತಾನೆ. ಅಂದ್ರೆ ಅವನ ಒಂದು ಪುಸ್ತಕ ಬಂದ್ರೆ ಅವನ ಕೆಲಸ ಮುಗೀತು ಅಂತ. ಆದ್ರೆ ಅವನ ಕೆಲಸ ಅಲ್ಲಿಗೆ ಮುಗಿಲಿಲ್ಲ. ಆ ಪುಸ್ತಕವನ್ನ ಅಟ್ಲೀಸ್ಟ್ ಅವನ ಓದುಗರಿಗಾದ್ರೂ ತಲುಪಿಸುವಂತ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ನಮ್ಮಲ್ಲಿ ನಿಜಕ್ಕೂ ತುಂಬಾ ಜನ ಗಟ್ಟಿ ಸಾಹಿತ್ಯವನ್ನ ಬರೆಯುವಂತ ಸಾಹಿತಿಗಳಿದ್ದಾರೆ. ಅವ್ರು ಏನ್ ಮಾಡ್ತಿದ್ರೆ, ನನ್ನ ಪುಸ್ತಕ ಬಂತ, ಒಬ್ಬ ಪಬ್ಲಿಷರ್ ಕೈ ಕೊಟ್ಟೆ, ಅವನ ಕೆಲಸ ಮುಗೀತು. ಆದ್ರೆ ಆ ಒಂದು ಬುಕ್ ಪಬ್ಲಿಷ್ ಆಗಿದೆ ಅನ್ನೋದು ಅವನ ಸಂಬಂಧಿಕರು ಅಥವಾ ಅವನ ಕಾಂಟ್ಯಾಕ್ಟ್ ಅಲ್ಲಿರೋರಿಗೆ ಗೊತ್ತಾಗ್ತಿಲ್ಲ. ಇದರಿಂದ ಏನಾಗುತ್ತೆ ಅಂತಂದ್ರೆ ಒಬ್ಬ ಗಟ್ಟಿ ಸಾಹಿತಿ ಕೂಡ ಮೂಲೆ ಗುಂಪಾಗುವಂತ ಚಾನ್ಸಸ್ಗಳು ಕೂಡ ಇದೆ. ಹಾಗಾಗಿ ಸಾಹಿತ್ಯ ಲೋಕಕ್ಕೆ ಕಾಲಿಡೋರಾಗಿರ್ಬೋದು, ಈಗಾಗಲೇ ಬರೀತಿರೋರಾಗಿರ್ಬೋದು, ಅವರ ಪುಸ್ತಕಗಳನ್ನ ಅದು ಯಾರೇ ಅವರೇ ಸ್ವಪ್ರಕಾಶನ ಆಗಿರ್ಲಿ ಅಥವಾ ಬೇರೆಯವ್ರು ಪ್ರಕಾಶನ ಮಾಡಿದ್ರು, ಅಟ್ಲೀಸ್ಟ್ ಅದರ ಪ್ರಚಾರದಲ್ಲಿ ಸ್ವಲ್ಪ ಆದ್ರೂ ಕೈ ಜೋಡಿಸಿದ್ರೆ ಅದು ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗುತ್ತೆ. ಮತ್ತೆ ಗಿಮಿಕ್ಗಳ ವಿಷಯಕ್ಕೆ ಬಂತಂದ್ರೆ, ಈಗ ನಾವು ಸಾಹಿತ್ಯದ ಕ್ವಾಲಿಟಿ ಎಷ್ಟಿರುತ್ತೋ ಗಿಮಿಕ್ಗಳು ಕೂಡ ಅಷ್ಟೇ ಒಂದು ಮುಖ್ಯ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನಾವು ಗಿಮಿಕ್ ಅನ್ನ ಮಾಡದೇ ಇದ್ದರೆ ಅದು ತುಂಬಾ ಜನಕ್ಕೆ ರೀಚ್ ಆಗೋದಿಲ್ಲ.
ಸ್ವಲ್ಪ ಪುಸ್ತಕದ ಒಳಗೆ ಕೂಡ ಮಾತನಾಡಬೇಕಾಗತ್ತೆ. ಗುಲ್ಕಮ್ಮ ಕತೆ ಇದು ನನಗೊಂದು ರೀತಿಯ, ನಾನು ಒಂದಷ್ಟು ಬೇರೆ ಬೇರೆ ಕತೆಗಾರರ ಕತೆಗಳನ್ನು ಓದಿ ಈ ಗುಲ್ಕಮ್ಮ ಕಥೆಯನ್ನು ಓದಿದಾಗ ಇದೊಂದು ಹೊಸ ರೀತಿಯ ಕತೆ ಅಂತ ಅನ್ನಿಸ್ತು. ಹೊಸ ಸಂಪ್ರದಾಯ ಇದೆ ಅಲ್ಲಿ. ಅಲ್ಲಿ ನೀವು ಭೂತಪಿಲ್ಲಿ ಬಗ್ಗೆ ಬರೀತೀರಿ, ಭೂತಪಿಲ್ಲಿಂದ ತಕ್ಷಣಕ್ಕೆ ನೀವು ಗುಲ್ಕಮ್ಮ ಕತೆಗೆ ಹೊರಳ್ಕೋತೀರಿ. ಹೇಗೆ ಗುಲ್ಕಮ್ಮ ನೀವು ಕಂಡಿದ್ದ ಅದು ಸಂಪ್ರದಾಯ ಅಥವಾ ಕೇಳಿದ್ದ ಅಂತ?
ಆಕ್ಚುಲಿ ಗುಲ್ಕಮ್ಮ ಕಥೆಯಿಂದೇನೂ ಒಂದು ಕತೆ ಇದೆ. ಅದೇನಂದ್ರೆ, ನಾನು ರವಿ ಬೆಳಗೆರೆಯವರ ಒಂದು ಪುಸ್ತಕವನ್ನು ಓದ್ತಾ ಇದ್ದೆ.
ಓಕೆ.
ಆ ಪುಸ್ತಕದಲ್ಲಿ ಭೂತಪಿಲ್ಲಿ ಅಂತ ಬಂತು. ಅಂದ್ರೆ ಅವರ ಅಂಕಣ ಬರಹಗಳ ಸಂಕಲನದಲ್ಲಿ ಒಂದು ಅಂಕಣ ಸಂಪಾದಕೀಯ ಬರಹದಲ್ಲಿ ಭೂತಪಿಲ್ಲಿ ಅಂತ ಆಕ್ಚುಲಿ ಇದೆ.
ಓಕೆ. ಓಕೆ.
ಅದನ್ನ ಓದ್ಬೇಕಾದ್ರೆ ನನಗನ್ನಿಸ್ತು, ನಾನು ಚಿಕ್ಕವನಿದ್ದಾಗ ನಮ್ಮಪ್ಪ ತುಂಬಾ ಹೇಳ್ತಿದ್ರು, ಅಂದ್ರೆ ನಮ್ಮೂರಲ್ಲೂ ಒಂದು ಗುಲ್ಕಮ್ಮ ಅಂತ ಆಚರಣೆ ನಿಜವಾಗ್ಲೂ ನಡೆದಿರುವಂತಹ ಆಚರಣೆ ಅದು.
ಓಕೆ.
ಅದು ಅಂದ್ರೆ ನಾನು ತುಂಬಾ ಚಿಕ್ಕವನಿದ್ದಾಗ ನಡೆದಿರೋ ಆಚರಣೆ. ನಾನು ಅದನ್ನ ಯಾವತ್ತೂ ಲೈವ್ ಅಂದ್ರೆ ಕಣ್ಣಾರೆ ಕಂಡಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್.
ಹೀಗೆ ಅಂದ್ರೆ ನಮ್ಮ ಅಜ್ಜಿಯಿಂದ ನನ್ನ ಅಪ್ಪನಿಂದ ಕೇಳಿರುವಂತಹ ಕತೆ ಅದು. ಅದು ನಿಜವಾಗೂ ನಡೆದ ಕತೆ. ಅಲ್ಲಿ ಏನಂದ್ರೆ ನಮ್ಮ ಭಾಗದಲ್ಲಿ ಈ ರೀತಿಯ ಆಚರಣೆಗಳು ತುಂಬಾ ಇದಾವೆ ಅಂತ. ಅಂದ್ರೆ ಮಳೆ ಬಯಲು ಸೀಮೆಯ ತುಂಬಾ ಗ್ರಾಮಗಳಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕ ಭಾಗದ ಹಲವು ಹಳ್ಳಿಗಳಲ್ಲಿ ಈಗಲೂ ಕೂಡ ಈ ರೀತಿಯ ಆಚರಣೆಗಳನ್ನ ನೋಡ್ಬೋದು. ಅದೇ ರೀತಿಯ ಆಚರಣೆ ಗುಲ್ಕಮ್ಮ. ಈ ಗುಲ್ಕಮ್ಮ ಏನಾಗುತ್ತೆ ಅಂತಂದ್ರೆ, ಒಂದು ಮಳೆ ಬರಲಿಲ್ಲದಂತಹ ಸಮಯದಲ್ಲಿ ಈ ರೀತಿಯ ಆಚರಣೆಯನ್ನ ಮಾಡಿದ್ರು. ಅದು ಸುಮಾರು ವರ್ಷಗಳಿಂದ ಕೂಡ ಇತ್ತು ಅನ್ನೋದು ಒಂದು ಪ್ರತೀತಿ.
ಓಕೆ.
ಇತ್ತೀಚಿನ ವರ್ಷಗಳಲ್ಲಿ ಅಂದ್ರೆ ಸರ್ಕಾರದ ಕಟ್ಟಳೆಗಳಿಂದಾಗಿರ್ಬೋದು ಮತ್ತೆ ಮೂಢನಂಬಿಕೆಯ ಹೆಸರಲ್ಲಿ ಆಚರಣೆ ನಿಂತಿದೆ.
ಓಕೆ. ಓಕೆ.
ಆ ಬೇಸನ್ನ ಇಟ್ಕೊಂಡು ಈ ಕಥೆಯನ್ನ ಬರೆದಿದ್ದು.
ಗುಲ್ಕಮ್ಮನಿಂದ ಸಂಜಯ್ ಚಿತ್ರದುರ್ಗ ಗೆದ್ದಿದ್ದಾರೆ ಅಂತ, ಗುಲ್ಕಮ್ಮನ್ ಜಯವಾಗ್ಲಿ ಅಂತ ಹೇಳ್ಬಿಡೋಣ ಅಲ್ವಾ?
ಹೌದು.
ಈಗ ಮತ್ತೊಂದು, ಈ ದ್ಯಾಮಜ್ಜಿ ಅಂದ್ರೆ ಯಾರು ಅಂತ? ಈ ದ್ಯಾಮಜ್ಜಿಯು ನಿಮ್ಮದೇ ನಡುವಿನ ಪಾತ್ರವಾ, ನಿಮ್ಮದೇ ಚಿತ್ರದುರ್ಗ ಅಥವಾ ಬಳ್ಳಾರಿ ಸೀಮೆಯ ಪಾತ್ರವಾ ಅಂತ? ದ್ಯಾಮಜ್ಜಿ ಪುರಾಣ ಅಂತ ಒಂದು ಒಳ್ಳೆ ಕತೆ ಇದೆ, ಪ್ರಹ್ಲಾದ ಅಗಸನ ಕಟ್ಟೆ ಬಹುಮಾನ ಬಂದಿದೆ ಅದಕ್ಕೆ. ಈ ದ್ಯಾಮಜ್ಜಿ ನಿಮ್ಮೊಳಗೆ ಹುಟ್ಕೊಂಡಿದ್ದು ಹೇಗೆ ಅಂತ?
ದ್ಯಾಮಜ್ಜಿ ಅಂದ್ರೆ ನಾನು ಚಿಕ್ಕವನಿದ್ದಾಗಿಂದ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ ಅಜ್ಜಿ ಇದ್ರು.
ಓಕೆ.
ಆ ಅಜ್ಜಿ ಹೆಸರು ದ್ಯಾಮಜ್ಜಿ ಅಂತ.
ಹ್ಮ್.
ನಮ್ಮ ಊರುಗಳಲ್ಲಿ ಹೆಂಗೆ ಅಂತ ಅಂದ್ರೆ, ಆಗ ಏನು ಅಂದ್ರೆ ನಾವು ಚಿಕ್ಕವರಿದ್ದಾಗ ಎಲ್ಲ ಏನಂದ್ರೆ ಒಂದು ಊರಲ್ಲಿ ಒಂದು ಓಣಿಯಲ್ಲಿ ಒಂದು ಟಿವಿ ಇರುತ್ತೆ.
ಓಕೆ.
ಒಂದು ಮನೆಯವರೆಲ್ಲ ಹೋಗಿ ಆ ಮನೆಯಲ್ಲಿ ಟಿವಿ ನೋಡ್ತೀವಿ.
ಹ್ಮ್ ಹ್ಮ್.
ಅದೇ ರೀತಿ ದ್ಯಾಮಜ್ಜಿ ಅನ್ನೋ ಮನೆಯಲ್ಲಿ ಕೂಡ ಒಂದು ಟಿವಿ ಇತ್ತು. ನಾವು ಚಿಕ್ಕವರಿದ್ದಾಗೆಲ್ಲ ಆ ಅಜ್ಜಿಯ ಮನೆಯಲ್ಲಿ ಹೋಗ್ತಿದ್ವಿ.
ಹ್ಮ್ ಹ್ಮ್
ಆ ಅಜ್ಜಿ ಹೆಂಗೆ ಅಂತಂದ್ರೆ, ನಮ್ಮೂರಲ್ಲಿ ಯಾವುದೇ ಮನೆಯಲ್ಲಿ ಏನೇ ಫಂಕ್ಷನ್ಗಳಿದ್ರೆ ಆ ಅಜ್ಜಿ ಅಂದ್ರೆ ಒಂದು ಹೆರಿಗೆಯಿಂದ ಹಿಡಿದು ಯಾರೇ ಸತ್ರು ಕೂಡ ದ್ಯಾಮಜ್ಜಿ ಇಲ್ಲದೆ ಆ ಊರಲ್ಲಿ, ನಮ್ಮ ಊರಲ್ಲಿ ಯಾವುದೇ ರೀತಿ ಕೆಲಸ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಅಜ್ಜಿಯ ರೆಫರೆನ್ಸ್ ಅನ್ನ ಇಟ್ಟುಕೊಂಡು ಈ ಕಥೆಯನ್ನ ಸೃಷ್ಟಿ ಮಾಡಿದ್ದು. ಅಂದ್ರೆ ಈ ಕಥೆಯನ್ನ ಆಕ್ಚುಲಿ ಬರೆಯಕ್ ಹೋಗಿದೆ ಏನಂತಂದ್ರೆ, ನಮ್ಮ ಗ್ರಾಮ ನಮ್ಮೂರಲ್ಲಿ ಅಂತಲ್ಲ, ತುಂಬಾ ಗ್ರಾಮಗಳಲ್ಲಿ ಒಂದು ಸ್ಕ್ಯಾಮ್ ಆಗತ್ತೆ. ಏನಂತಂದ್ರೆ, ಒಂದು ಟಾಯ್ಲೆಟ್ ಅನ್ನ ಕಟ್ಲಿಕ್ಕೆ, ಅಂದ್ರೆ ಶೌಚಾಲಯವನ್ನ ಕಟ್ಲಿಕ್ಕೆ ಗೌರ್ಮೆಂಟ್ ಹಣ ಕೊಡುತ್ತೆ. ಆ ಹಣ ಕೊಟ್ಟದ್ದು ಏನಾಗತ್ತೆ ಅಂದ್ರೆ, ಶೌಚಾಲಯ ಕಟ್ತಾರೆ, ಬಟ್ ಶೌಚಾಲಯದಲ್ಲಿ ಏನಾಗುತ್ತೆ ಅಂದ್ರೆ ಶೌಚಕ್ಕೆ ಯಾರೂ ಹೋಗಲ್ಲ. ಅದ್ರ ಬದಲು ಶೌಚಾಲಯದಲ್ಲಿ ಅಡುಗೆಯನ್ನ ಮಾಡುವಂತಹ ಕೆಲವು ಪರಿಸ್ಥಿತಿಗಳನ್ನು ನಾನು ಕಣ್ಣಾರೆ ಕಂಡುಹಿಡಿದಿದ್ದೇನೆ. ಅಂದ್ರೆ ನಮ್ಮ ಭಾಗದಲ್ಲಿ ಗುಡಿಸಲುಗಳು ಜಾಸ್ತಿ, ಶೌಚಾಲಯ ಕಟ್ಕೊಟ್ರಲ್ಲ, ಶೌಚಾಲಯದಲ್ಲಿ ಸ್ಟವ್ ಅನ್ನ ಇಟ್ಟು ಅಲ್ಲ ಒಲೆಯನ್ನ ಇಟ್ಟು ಅಡುಗೆಯನ್ನ ಮಾಡುವಂತ ಸ್ಥಿತಿಗಳನ್ನು ಕೊಟ್ಟಿದೆ. ಆ ಕಥೆಯನ್ನ ಬರೀಲಿಕ್ಕೆ ಅಂತ ಹೋದದ್ದು ಅದು ಅಲ್ಲಿ ಶೌಚಾಲಯದ ಬದಲಿ ಒಂದು ಮನೆಯನ್ನ ಕಟ್ಟಿಸುವಂತಹ ರೀತಿ ಕತೆ ಟರ್ನ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದು
ಕೆಲವೊಮ್ಮೆ ಕಥೆಯಾಗಿ ರೂಪು ಪಡ್ಕೊಳ್ಬೇಕಾದ್ರೆ ವಾಸ್ತವ ಕೆಲವೊಮ್ಮೆ ಕಾಲ್ಪನಿಕವಾಗೂ ಕೂಡ ಬದಲಾಗುತ್ತೆ.
ಕಾಲ್ಪನಿಕ
ಮತ್ತೊಂದು ನನಗೆ ಅನ್ಸಿದ್ ಸ್ವಲ್ಪ ನಿಮ್ಮ ಬಗ್ಗೆ ಕೋಪ, ಕಂಪ್ಲೇಂಟ್ ಅನ್ಕೋಬಹುದು ಇದನ್ನ. ಬರೀ ಸೀರಿಯಸ್ ಆಗಿರೋದನ್ನೇ ಬರೀತೀರಿ, ವಿಷಾದ ಇರುತ್ತೆ, ಇನ್ನೇನೋ ಸೀರಿಯಸ್ ಆಗಿರೋ ಮ್ಯಾಟ್ರು ಸಂಪ್ರದಾಯ ಸಂಸ್ಕೃತಿ ಬಗ್ಗೆ ಬರೀತೀರಿ. ಕೊನೆಗೊಂದು ಯಾವುದಾದ್ರೂ ಪ್ರೇಮ ಇದೆಯೇನೋ ಅಥವಾ ಅಲ್ಲೇನೋ ಸ್ವಲ್ಪ ಕಚಗುಳಿ ಇಡುತ್ತೇನೋ ಮನಸ್ಸಿಗೆ ಅಂತ ಓದ್ಲಿಕ್ಕೆ ಹೋದ್ರೆ ಮಳೆಯೊಂದು ನಿಂತ ಮೇಲೆ ಇದೆ, ಸ್ವಲ್ಪ ಚೆನ್ನಾಗೇ ಸ್ಟಾರ್ಟ್ ಮಾಡ್ತೀರಿ, ಕೊನೆಗೆ ಹುಡುಗಿ ಮತ್ತೆ ಮನೆಯವರು ಎಲ್ಲರನ್ನು ಸಾಯಿಸ್ಬಿಡ್ತೀರಿ. ಅಂದ್ರೆ ಇನ್ನು 22-23 ವರ್ಷದ ಯುವಕನಲ್ಲಿ ಪ್ರೇಮ ಇಲ್ವಾ ಅಂತ ಯಾಕೆ ಪ್ರೇಮವನ್ನು ಯಾಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ? ಮಳೆಯೊಂದು ನಿಂತ ಮೇಲೆ ಕೊಡೆ ಕೆಳಗೆ ನಿಂತ ಹುಡುಗಿನ ಮಾರನೇ ದಿನಕ್ಕೆ 2 ಪುಟ ತೆಗೆಯೋಷ್ಟ್ರೊಳಗೆ ಸಾಯ್ತಾ ಬಿಟ್ಟಿರ್ತೀರಿ, ಯಾಕೆ ಹಾಗಾಯ್ತು ಅಂತ? ಪ್ರೇಮ ಇಷ್ಟ ಇಲ್ವಾ ನಿಮಗೆ?
ಅಂತ.
ಲವ್ ಮಾಡೋ ಅಭ್ಯಾಸ ಇಲ್ವಾ?
ಅಂದ್ರೆ ಇನ್ನು ಯಾರು ಲವರ್ ಸಿಗ್ಲಿಲ್ಲ, ಇನ್ನು ಸಿಂಗಲ್ ಆಗಿದ್ದೇನೆ. ಆದ್ರೆ ಏನಾಗತ್ತೆ ಅಂದ್ರೆ, ಇಲ್ಲಿರುವಂತಹ ಎಲ್ಲಾ ಕಥೆಗಳನ್ನ ಕಥಾಸ್ಪರ್ಧೆಗಳಿಗೆ ಬರೆದಿದ್ರು. ನಮ್ಮ ಕಥಾಸ್ಪರ್ಧೆಗಳಿಗೆ ಬರಬೇಕಾದ್ರೆ ಒಂದು ಪ್ರೇಮ ಇರಬಾರ್ದು ಅಂತ ಇಲ್ಲ, ಆದ್ರೆ ನಾವು ತೀರ್ಪುಗಾರರ ದೃಷ್ಟಿಕೋನದಿಂದ ಬರೆದಾಗ ತೀರ್ಪುಗಾರರು ಗಂಭೀರ ಸಾಹಿತ್ಯವನ್ನು ಹೆಚ್ಚಾಗಿ ಪರಿಗಣಿಸ್ತಾರೆ.
ಓಕೆ, ಪ್ರೇಮ ಇರಬಾರ್ದು ಅಂತ ಏನಾದರೂ ಕಂಡೀಷನ್ ಇದೆಯಾ? ಓಕೆ, ನೀವೇ ಅನ್ಕೊಂಡಿದ್ದ ಅದು?
ಹಾಗಾಗಿ ನಾವೇ ಅಂದ್ಕೊಂಡಿದ್ದಲ್ಲ, ನೀವು ಇತ್ತೀಚಿನ ವರ್ಷಗಳಲ್ಲಿ ಕಥಾಸ್ಪರ್ಧೆಗಳಲ್ಲಿ ಗೆದ್ದ ಎಲ್ಲಾ ಕಥೆಗಳನ್ನ ನೋಡಿದ್ರು ಕೂಡ ಅಲ್ಲಿನ ಬಹುಪಾಲು ಕಥೆಗಳು ನಾವು ಸೀರಿಯಸ್ ಕಥೆಗಳು ಅಂತ ಏನ್ ಕರಿತೀವೋ ಅದೇ ತರದ ಕಥೆಗಳು ಗೆಲ್ಲುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಗೆಲ್ಲುವ ಸೂತ್ರಗಳನ್ನ ಇಟ್ಕೊಂಡು ಬರ್ದಿರುವಂತಹ ಕಥೆಗಳು. ಈ ಕಥೆಗಳು ಕೆಲವು ಗೆಲ್ಲದೆ ಇರ್ಬೋದು, ಕೆಲವು ಗೆದ್ದಿರ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ಗೆಲ್ಲುವ ಸೂತ್ರ ಇಟ್ಕೊಂಡು ಬರ್ದಿರೋದ್ರಿಂದ ತುಂಬಾ ಕಥೆಗಳು ಸೀರಿಯಸ್ ಟೂನಲ್ಲೇ ಇದೆ.
ಕತೆ ಬರೆಯಲು ಗೆಲ್ಲುವ ಸೂತ್ರಗಳು, ನೆಕ್ಸ್ಟ್ ಬುಕ್ ಅದನ್ನೇ ಪಬ್ಲಿಷ್ ಮಾಡಬಹುದು ನೀವು.
ಹಾ,
ಓಕೆ, ಇಷ್ಟೆಲ್ಲ ಮಾತುಕತೆಯ ಹೊರತಾಗಿ ಒಂದು ಸೀರಿಯಸ್ ಆಗಿರೋ ಪ್ರಶ್ನೆ. ಸ್ವಲ್ಪ ಘಟಾನುಘಟಿ ಪ್ರಕಾಶಕರ ನಡುವೆ ಪ್ರತಿ ವರ್ಷ ಸಾವಿರಾರು ಪುಸ್ತಕಗಳು ಬಂದು ಹೋಗ್ತಿದೆ.
ಹೌದು,
ಪಾಪ ಇನ್ನೂ ಒಂದಷ್ಟು ಜನ ಹತಾಶರಾಗಿ ಸೆಲ್ಫ್ ಪಬ್ಲಿಕೇಶನ್ ಕಡೆ ಮುಖ ಮಾಡಿದ್ದಾರೆ. ಈಗೆಲ್ಲ ಏನಪ್ಪ ಅಂದರೆ ಡಿಮ್ಯಾಂಡ್ ಮೇಲೆ ಒಂದಷ್ಟು 100 ಪುಸ್ತಕಗಳ ಪ್ರತಿಗಳನ್ನು ಬೇಕಾದರೂ ಪ್ರಿಂಟ್ ಮಾಡ್ಬೋದು, 500, 1000 ಬೇಕಾದಷ್ಟನ್ನು ಪ್ರಿಂಟ್ ಮಾಡ್ಬೋದು ಅಲ್ವಾ?
ಪ್ರಿಂಟ್ ಅಂಡ್ ಡಿಮ್ಯಾಂಡ್ ಕೂಡ ಇದೆ,
ಅದನ್ನೇ ಹೇಳಿದ್ದು, 100 ಕಾಪೀಸ್ ಬೇಕಾದರೂ 50 ಬೇಕು ಅಂದ್ರೂ ಈ ರೀತಿ ಪ್ರಿಂಟ್ ಮಾಡೋರು ಇರ್ತಾರೆ.
ಮಾಡ್ಬೋದು.
ಅಂದರೆ ಕೆಲವೊಬ್ರು ಏನಪ್ಪ ಅಂದರೆ ಮದುವೆಗೆ ಬರೋರ್ಗೆ ಹಂಚ್ಕೊಬಿಡ್ತೀನಿ ಅಥವಾ ಫ್ರೆಂಡ್ಸ್ಗೆ ಹಂಚ್ಬಿಡ್ತೀನಿ, ನನಗೊಂದು ಸಾಹಿತಿ ಅನ್ನೋ ಒಂದು ಇದು ಸಿಕ್ಕಿದ್ರೆ ಸಾಕು ಕಾರ್ಡ್ ಅನ್ನೋ ರೀತಿ ಇರ್ತಾರೆ. ಈ ಸೆಲ್ಫ್ ಪಬ್ಲಿಕೇಶನ್ ಅನ್ನುವಂಥದ್ದು ಸ್ವಲ್ಪ ಚಾಲೆಂಜಿಂಗ್ ಇದೆ ಅಲ್ಲಿ ಅಂತ ನನಗೆ ಅನಿಸಿದೆ. ಯಾಕಂದ್ರೆ ನಾನು ಒಂದು 2-3 ಪುಸ್ತಕಗಳನ್ನ ಸೆಲ್ಫ್ ಪಬ್ಲಿಕೇಶನಲ್ಲೇ ಮಾಡಿರೋದ್ರಿಂದ ಕೆಲವೊಬ್ರು ಮಕ್ಮಲ್ ಟೋಪಿ ಹಾಕೋರು ಇರ್ತಾರೆ, 3,000 ಆಗೋ ಕಡೆ 10,000 ಕೇಳ್ತಾರೆ, 20,000 ಆಗೋ ಕಡೆ 30,000 ಕೇಳ್ತಾರೆ. ಏನು ಚಾಲೆಂಜಸ್ ಇದೆ, ಏನೇನು ಸವಾಲುಗಳನ್ನ ನೀವು ಕಂಡ್ರಿ?
ಈಗಿನ ಸೆಲ್ಫ್ ಪಬ್ಲಿಕೇಶನ್ ಕಡೆ ಮುಖ ಮಾಡೋದಕ್ಕೆ ಮನಸ್ಥಿತಿಯನ್ನು ಗಟ್ಟಿ ಮಾಡ್ಕೊಂಡಿರುವಂತಹ ಯುವ ಲೇಖಕರಿಗೆ ಏನು ಹೇಳ್ತೀರಿ? ಏನೇನೆಲ್ಲ ಚಾಲೆಂಜಸ್ ಇತ್ತು, ಏನೇನೆಲ್ಲ ಪ್ರೋಸೆಸ್ ಇತ್ತು ಅನ್ನೋದನ್ನು ಸ್ವಲ್ಪ ಕಡಿಮೆ ಟೈಮಲ್ಲಿ ಹೇಳಿ ಮುಗಿಸೋದಾದ್ರೆ.
ಇವತ್ತು ನಾವು ನೋಡ್ತಾ ಹೋದ್ರೆ ಪ್ರಕಾಶನಗಳು ನಮ್ಮ ಕನ್ನಡದಲ್ಲಿ ತುಂಬಾ ಇದಾವೆ. ಆದ್ರೆ ಅವರಿಗೆ ಅವ್ರದ್ದೇ ಆದ ಇತಿಮಿತಿಗಳು ಕೂಡ ಇರುತ್ತೆ. ಅಂದ್ರೆ ವರ್ಷಕ್ಕೆ ಇಷ್ಟೇ ಪುಸ್ತಕಗಳನ್ನ ಪಬ್ಲಿಷ್ ಮಾಡಬೇಕು, ಮುಟ್ಟೋದು ಇಲ್ಲ.
ಓಕೆ. ಕೆಲವೊಬ್ರು ಕವನ ಸಂಕಲನ ಮುಟ್ಟೋದೇ ಇಲ್ಲ.
ಮತ್ತೆ ಮಾಡಿರೋ ಪುಸ್ತಕಗಳನ್ನ ಕೆಲವು ಪಬ್ಲಿಷರ್ ಅಂದ್ರೆ ನಾಲ್ಕೈದು, ಒಂದು ವರ್ಷಕ್ಕೆ ನಾಲ್ಕೈದು ಕಥಾ ಸಂಕಲನ ಮಾಡಿದ್ರೆ ಮತ್ತೊಂದು ಕಥಾ ಸಂಕಲನ ಮಾಡ್ಲಿಕ್ಕೆ ಅವ್ರು ಹೋಗಲ್ಲ.
ಓಕೆ. ಮತ್ತೆ ಕೆಲವೊಬ್ರು ಕೆಲವೇ ಲೇಖಕರ ಪುಸ್ತಕವನ್ನು ಮಾತ್ರ ಪ್ರಕಟ ಮಾಡೋದಕ್ಕೆ ಅಂತ ಕೊಂಡ್ಕೊಬಿಟ್ಟಿರ್ತಾರೆ ಅವ್ರನ್ನ.
ಅದು ಇದೆ. ಹೌದೌದು. ಆ ರೀತಿ ಆಗಿದ್ದಾಗ ಹೊಸ ಬರಹಗಾರರಿಗೆ ಪ್ರಕಾಶಕರನ್ನ ಹುಡುಕೋದು ಒಂದು ದೊಡ್ಡ ತೊಂದರೆ.
ಓಕೆ.
ಪ್ರಕಾಶಕರನ್ನ ಹುಡುಕಿದ ಮೇಲೆ ಅದನ್ನ ಅಂದ್ರೆ ಅವರಿಗೆ ಬೇಕಾದಂತ ಮಾಡೋದು ಕೂಡ ಸವಾಲು ಕೂಡ ಇರುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ಸ್ವಪ್ರಕಾಶನದಲ್ಲಿ ಏನಾಗತ್ತೆ ಅಂದ್ರೆ ನಮ್ಮ ಪುಸ್ತಕ ಯಾವ ರೀತಿ ಬೇಕೋ ಅದನ್ನ ಮಾಡಿಕೊಳ್ಳುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಸವಾಲಿನ ವಿಷಯಕ್ಕೆ ಬಂತಂದ್ರೆ ಇಲ್ಲಿ ನಮ್ಗೆ ಒಬ್ಬ ಅಂದ್ರೆ ಈಗ ಪುಸ್ತಕ ಪ್ರಕಟಣೆ ಮಾಡೋದು ದೊಡ್ಡ ವಿಷಯ ಅಲ್ಲ, ತಂತ್ರಜ್ಞಾನ ಬದಲಾಗಿದೆ, ನಮಗೆ ಬೇಕಾದ ಸೌಲಭ್ಯಗಳೆಲ್ಲ ನಮ್ಮ ಬೆರಳ ತುದಿಯಲ್ಲೇ ಇದೆ.
ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಾವು ನೀವೇ ಹೇಳ್ದಂಗೆ ಒಂದು ಜಗತ್ತಿದೆ, ನಮಗೆ ಗೊತ್ತಿಲ್ಲದಂತಹ ಒಂದು ಜಗತ್ತಿದೆ. ಅದೇನಂತಂದ್ರೆ ನಮಗೆ ಗೊತ್ತಿಲ್ಲದಂಗೆ ನಮಗೆ ಟೋಪಿ ಹಾಕುವಂತ ಕೆಲಸಗಳು ಕೂಡ ನಡೆಯುತ್ತೆ.
ಓಕೆ.
ಆ ಟೋಪಿ ಹಾಕ್ಬಾರ್ದು ಅಂತಂದ್ರೆ ಮೊದಲಿಗೆ ನಾವು ಸಾಹಿತ್ಯ ಲೋಕ ಹೇಗಿದೆ, ಈಗ ಇಲ್ಲಿ ಪಬ್ಲಿಕೇಶನ್ ಅಲ್ಲಿ ಏನೆಲ್ಲ ಲಾಭ ಇದೆ, ನಷ್ಟ ಇದೆ, ಒಂದಿಬ್ಬರ ಎಕ್ಸ್ಪೀರಿಯನ್ಸ್ ಗಳನ್ನ ಕೇಳಬೇಕು.
ಹ್ಞೂ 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 ಹ್ಞೂ
ಮತ್ತೆ ನಾವು ಮಾಡುವ ಪ್ರತಿ ಹೆಜ್ಜೆಯಲ್ಲೂ ಕೂಡ ಈ ರೀತಿ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಯಾವ ರೀತಿಯ ಡಿಫ್ರೆಂಟ್ ಆಗಿ ಒಂದು ಪುಸ್ತಕವನ್ನು ಅಂದ್ರೆ ಈಗಾಗಲೇ ಎಸ್ಟಾಬ್ಲಿಷ್ಡ್ ಆಗಿರುವಂತಹ ಪ್ರಕಾಶನದವರು ಸಾವಿರಾರು ಪುಸ್ತಕಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರ ನಡುವೆ ನಮ್ಮ ಪುಸ್ತಕ ಯಾವ ರೀತಿಯ ಡಿಫ್ರೆಂಟ್ ಇದೆ ಅನ್ನೋದು ಕೂಡ ಗೊತ್ತಾಗಬೇಕಾದ ಅನಿವಾರ್ಯತೆ ಇದೆ.
ಓಕೆ.
ಮತ್ತೊಂದು ಎಲ್ಲ ವಲಯಗಳನ್ನ ಅಂದ್ರೆ ಒಂದು ಪೇಜ್ ಡಿಸೈನ್ ಇಂದ ಹಿಡಿದು ಪ್ರಿಂಟಿಂಗ್ ತನಕ ಒಂದು 3-4 ಜನವನ್ನ ಕೇಳಿದ್ರೆ, ಈಗಾಗಲೇ ಮಾಡಿರುವಂತಹ ಸಾಹಿತಿಗಳನ್ನ ಕೇಳಿದ್ರೆ ನಮಗೆ ಒಂದು ಐಡಿಯಾ ಸಿಗುತ್ತೆ, ಎಲ್ಲಿ ನಮಗೆ ಇದು ಸರಿ ಅಂತ ನಮಗೆ ಅನ್ಸುತ್ತೋ ಅದನ್ನ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇನ್ನು ಸ್ವಪ್ರಕಾಶನದಿಂದ ಒಂದು ಇನ್ನು ತುಂಬಾ ಸವಾಲು ಅಂತಂದ್ರೆ ಪುಸ್ತಕವನ್ನ ನಾವೇ ಮಾರಾಟ ಮಾಡಬೇಕಾದಂತಹ ಸವಾಲುಗಳು ಕೂಡ ಎದುರಾಗತ್ತೆ.
ಹೌದು ಹೌದು.
ಅದನ್ನ ನಿಭಾಯಿಸುವಂತ ತಾಕತ್ತು ನನಗಿದೆ, ನನ್ನ ಪುಸ್ತಕವನ್ನ ನಾನು ಓದುಗರಿಗೆ ತಲುಪಿಸ್ತೀನಿ ಅಂತಂದ್ರೆ ಸ್ವಪ್ರಕಾಶನವನ್ನ ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ
ಇಲ್ಲದಿದ್ರೆ ಈಗಾಗಲೇ ಎಸ್ಟಾಬ್ಲಿಷ್ ಇರುವಂತಹ ಪ್ರಕಾಶಕರ ಕೈ ಕೊಟ್ಟು ಪುಸ್ತಕವನ್ನು ಕೂಡ ಮಾಡಿಸ್ಬೋದು.
ಓಕೆ. ಅಂದರೆ ಫೇಸ್ಬುಕ್ನಲ್ಲಿ ಒಂದು 10,000 20,000 ಫಾಲೋವರ್ಸ್ ಇದ್ದರೆ ಪುಸ್ತಕ ರೀಚ್ ಆಗುತ್ತಾ? ಕೆಲವೊಬ್ರು ಆ ಇದರಲ್ಲೂ ಇರ್ತೀವಿ ನಾವು. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂದರೆ 10,000 ಫಾಲೋವರ್ಸ್ ಇದ್ದರೆ ಕೆಲವೊಬ್ರು ಹೇಗೆ ನಿನ್ನ ಪುಸ್ತಕ ಹೇಗೆ ತರ್ತೀಯಾ ಅಂತ ಕೇಳಿದಾಗ 10,000 ಫಾಲೋವರ್ಸ್ ಇದ್ದಾರೆ ಸರ್, ಅದ್ರಲ್ಲಿ 1,000 ಜನ ತಗೊಂಡೇ ತಗೋತಾರೆ ಅಂತ. ಕೆಲವೊಬ್ರು ಲೈಕು ಕಮೆಂಟ್ ಹಾಕ್ಲಿಕ್ಕೆ ಜಿಪುಣತನ, ಇನ್ನು ಪುಸ್ತಕ ಎಲ್ಲಿ ತಗೋತಾರೆ. ತುಂಬ ಚೆನ್ನಾಗಿ ಹೇಳಿದ್ರಿ. 9 ಕತೆಗಳು ಕೂಡ ಈಗಾಗಲೇ ಗೆದ್ದಿವೆ, ಓದುಗರ ಮಡಿಲು ಸೇರ್ತಾ ಇವೆ. ಡೆಡ್ಲೈನ್ ಕತೆಗಳಿಗೆ ಇನ್ಯಾವುದೇ ರೀತಿಯ ಡೆಡ್ಲೈನ್ ಇಲ್ಲ, ಓದ್ಲಿಕ್ಕೆ ಯಾವುದೇ ಡೆಡ್ಲೈನ್ ಇಲ್ಲ, ನಿಮಗೆ ಡೆಡ್ಲೈನ್ ಇತ್ತು.
ಹೌದೌದು.
ಪುಸ್ತಕ ಗೆಲ್ಲಿ ಅಂತ ನಾನು ನಿಮಗೆ ಶುಭಾಶಯಗಳನ್ನು ಹೇಳ್ತೀನಿ. ಕೆಲವೊಂದು ನನಗೆ ಖುಷಿಯಾಗಿದೆ ಏನಪ್ಪ ಅಂದರೆ, ಸ್ಥಳ ಮಹಿಮೆ ವ್ಯಕ್ತಿ ಮಹಿಮೆ ಅಂತ ಇರುತ್ತೆ. ಸ್ಥಳ ಮಹಿಮೆ ಅಂದರೆ ವೀರಲೋಕ ಪ್ರಕಾಶನ, ವ್ಯಕ್ತಿ ಮಹಿಮೆ ಅಂದರೆ ವೀರಕಪುತ್ರ ಶ್ರೀನಿವಾಸ್ ಅವರು. ಆ ಸ್ಥಳ ಮಹಿಮೆ ಮತ್ತು ವ್ಯಕ್ತಿ ಮಹಿಮೆ ಒಟ್ಟಾರೆ ಸೇರಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಬಹುಶಃ ನಿಮ್ಮ ಮೊದಲ ಹೆಜ್ಜೆಗೆ ವೀರಲೋಕದಿಂದ ಒಳ್ಳೆಯ ಪ್ರೋತ್ಸಾಹ ಸಿಕ್ಕಿದೆ ಅಂತ ನಾನಾದರೂ ಭಾವಿಸ್ತೀನಿ. ಮತ್ತಷ್ಟು ಬರೆಯಿರಿ, ಡೆಡ್ಲೈನ್ ಕತೆಗಳು ಬೇರೆ ಕತೆಗಳಾಗಿ ರೂಪುಗೊಳ್ಳಿ, ಒಂದು ಒಳ್ಳೆಯ ಕತೆ ಮತ್ತು ಕಾದಂಬರಿ ನಿಮ್ಮಿಂದ ಈ ಸಾಹಿತ್ಯ ಲೋಕಕ್ಕೆ ಸಿಗಲಿ. ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಹೇಳ್ತಾ ವೀಕ್ಷಕರೇ, ಡೆಡ್ಲೈನ್ ಕತೆಗಳು ಎಲ್ಲ ಪಬ್ಲಿಕೇಶನ್ ಅಥವಾ ಎಲ್ಲ ಬುಕ್ ಹೌಸ್ಗಳಲ್ಲೂ ನಿಮಗೆ ಓದ್ಲಿಕ್ಕೆ ಸಿಗುತ್ತೆ. ಡೆಡ್ಲೈನ್ ಕತೆಗಳನ್ನು ಓದುವ ಮೂಲಕ ಯುವ ಲೇಖಕನನ್ನು ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.